ಸೊ ನಮಸ್ಕಾರ ಕನ್ನಡಿಗರೇ, ಎಲ್ಲರೂ ಬಂದ್ರಲ್ಲ, ಹಂಗಂದ್ರೆ ಬನ್ನಿ ಇತ್ತೀಚೆಗಷ್ಟೇ ಬಿಡುಗಡೆಯಾದ ಒಂದು ಮಲಯಾಳಂ ಚಿತ್ರ ನೋಡೋಣ. ಚಿತ್ರ ಮಾತ್ರ ಸೂಪರ್ ಆಗಿದೆ. ಅಂದಂಗೆ ಮೂವಿ ಹೆಸರು ರೌಂತ್ ಅಂತ. ಈ ಮೂವಿ ಸ್ಟಾರ್ಟಿಂಗ್ ಸೀನ್ ಅಲ್ಲೇ ಒಬ್ರು SI ನ ತೋರಿಸ್ತಾರೆ. ಸೀದಾ ಸ್ಟೇಷನ್ ಒಳಗಡೆ ಬಂದ್ರು, ತುಂಬಾ ಡಲ್ ಆಗವ್ರಲ್ಲ. ಹಂಗೆ ಅಲ್ಲೊಂದು ರೂಮ್ ತೋರಿಸ್ತಾರೆ, ಅಲ್ಲೊಬ್ರು ಕಂಪ್ಲೇಂಟ್ ಬರೆದು ಕೊಡ್ತಾ ಅವ್ರೆ. ಅವ್ರಿಗೂ ಒಂದು ಲುಕ್ ಕೊಟ್ಕೊಂಡು ಸೀದಾ ಇನ್ಸ್ಪೆಕ್ಟರ್ ಮುಂದ್ಗಡೆ ಬಂದು ಕುತ್ಕೊಂಡ್ರು. ಇನ್ಸ್ಪೆಕ್ಟರ್ ಕೇಳ್ತಾವ್ರೆ, ಏನಯ್ಯ ಹಂಗೆ ಹಿಂಗೆ ಪ್ಲಾನ್ ಮಾಡಿ ಆ ಹುಡುಗನ್ನ ಕೊಲೆ ಮಾಡ್ಬಿಟ್ಟಲ್ಲ ಅಂತ ದೊಡ್ಡಧಿಕಾರಿ ಹೇಳ್ತಾವ್ರೆ. ಅದಕ್ಕೆ ಈ SI ಏನು, ಸರ್ ಕೊಂದಿದ್ಯಾರು, ಕೊಲೆ ಮಾಡಿದ್ಯಾರು ಅದೆಲ್ಲ ನಿಮಗ್ ಚೆನ್ನಾಗ್ ಗೊತ್ತು. ಏನೋ ಸರ್ ನಿಮ್ ಜೊತೆ ನಾನು ಕೆಲಸ ಮಾಡೋವನು, ಆದ್ರೆ ನನ್ನ ಈ ಕೇಸಿಂದ ಕಾಪಾಡಿ, ಇಲ್ಲಂದ್ರೆ ಸುಮ್ನೆ ಆಗ್ಬಿಡಿ ಸರ್, ನಾನೆಲ್ಲ ಕೋರ್ಟಲ್ಲಿ ನೋಡ್ಕೋತೀನಿ ಅಂತ ಈ SI ಹೇಳ್ತಾವ್ರೆ. ಸರಿನಯ್ಯ, ನೀನ್ ಹೇಳೋ ಮಾತು ಕೇಳಲ್ಲ, ಏಯ್ ಬನ್ರಿ ಇಲ್ಲೇ, ಇವನ್ನ ಕರ್ಕೊಂಡೋಗಿ ಕೋರ್ಟ್ ಪ್ರೊಡ್ಯೂಸ್ ಮಾಡಿ ಅಂತ ಅವ್ರನ್ನ ಜೀಪ್ ಅಲ್ಲಿ ಕರ್ಕೊಂಡು ಹೋಯ್ತಾ ಅವ್ರೆ. ಅಲ್ಲಿ ಹಂಗೆ ರೋಡ್ ನ ತೋರಿಸ್ತಾರೆ, ಫುಲ್ ರಕ್ತ. ಅದನ್ನ ಇಬ್ರು ಕಾನ್ಸ್ಟೇಬಲ್ ಕ್ಲೀನ್ ಮಾಡ್ತಾ ಅವ್ರೆ. ಅಲ್ಲಾಗ್ತಾರೆ ಟೈಟ್ಲು. ಅಂದಂಗೆ ಈ SI ಕೊಂದು ಆ ರಕ್ತ ಹೋಗಿದ್ಯಾ, ಏನಾಯ್ತು ಈ SIಗೆ ಕೋರ್ಟ್ಗೆ ಕಳಿಸೋಂಥದ್ದು? ಬನ್ನಿ ನೋಡೋಣ. ಈ ಮೂವಿ ಸ್ಟಾರ್ಟಿಂಗ್ ಸೀನ್ ಅಲ್ಲಿ ಇವರೇ ಕಾನ್ಸ್ಟೇಬಲ್ ಮಗುನ ಒಂದು ರೌಂಡ್ ಕರ್ಕೊಂಡು ಹೋಗವ್ರೆ. ರೌಂಡ್ ಮುಗಿದ್ಮೇಲೆ ಎಂತಿ ಈ ಕಾನ್ಸ್ಟೇಬಲ್ ಅವ್ರ ಅಮ್ಮ, ಲವ್ ಸಾಯಂಕಾಲ ಬೇಗ ಬಾರೋ ಮಗನೇ ಅಂತ ಇಬ್ರು ಹೇಳ್ತಾವ್ರೆ. ಅಮ್ಮ ಕೆಲ್ಸ ಮುಗಿದ್ಮೇಲೆ ಎಲ್ಲೋಯ್ತೀನಿ, ನೈಟ್ ಡ್ಯೂಟಿ ಬೇರೆ ಹಾಕಿದಾರಮ್ಮ, ಆದಷ್ಟು ಬೇಗ ಬರ್ತೀನಿ ಅಂತ ಹೇಳ್ತಾವ್ರೆ. ಅವ್ರಿಗೊಂದು ಫೋನ್ ಕಾಲ್ ಬಂತು, ಯವ್ ಬೇಗ ಬಾರಯ್ಯ, ಟೈಮ್ ಆಯ್ತು, ನಮ್ ಶಿಫ್ಟ್ ಮುಗಿದ್ದು, ಇನ್ನ ನಿಮ್ ಶಿಫ್ಟ್ ಸ್ಟಾರ್ಟ್ ತಾನೆ, ಬೇಗ ಬಾರಯ್ಯ ಅಂತ ಕರೀತಾವ್ರೆ. ಸರ್ ಒಂದ್ 5 ನಿಮಿಷ ಸರ್ ಬಂದೆ ಅಂತ ಸೀದಾ ಅಣ್ಣ ಹೋಗಿ ಸ್ಟೇಷನ್ ಅಲ್ಲಿ ಡ್ರೆಸ್ ಗೀಸು ಚೇಂಜ್ ಮಾಡ್ಕೊಂಡು ಹಂಗೆ ಆಚೆ ಬರ್ತಾರೆ. ಅಲ್ಲಿ ಎಂಟ್ರಿ ಬುಕ್ ತಗೊಂಡು ಆಚೆ ಬಂದ್ ನಿಂತವ್ರೆ. ಅಲ್ಲಿ ಇನ್ಸ್ಪೆಕ್ಟರ್, ಎಲ್ಲಯ್ಯ ನಿಮ್ SI ಇನ್ನೂ ಬಂದಿಲ್ವಾ, ಸಾಯಂಕಾಲ ಮಾತ್ರ ಬೇಗ ಹೋಯ್ತಾನೆ, ಬಟ್ ಬೆಳಗ್ಗೆ ಬರ್ಬೇಕಾರೆ ಇರು ಇರು ಒಂದ್ ಫೋನ್ ಮಾಡ್ತೀನಿ ಅಂತೇಳಿ ಅವ್ರಿಗೊಂದು ಫೋನ್ ಮಾಡ್ತಾರೆ. ಅವ್ರು ನೋಡಿದ್ರೆ ಎಂತಿಗೆ ಮೀನ್ ಸಾರ್ ಮಾಡ್ಕೊಡ್ತಾವ್ರೆ. ಬಂದೇ ಇರಿ ಸರ್, ಸಾರ್ ಮಾಡ್ತಾ ಇದೀನಿ, ನನ್ನ ಎಂತಿ ಒಬ್ಳೇ ಇರ್ತಾಳಲ್ಲ ಮನೇಲಿ ಅಂತ ಫೋನ್ ಅಲ್ಲಿ ಹೇಳಿದ್ರು. ಈ ಕಡೆ ಎಂತಿನೂ ಇವ್ರು ಫೋನ್ ನ ಚೆಕ್ ಮಾಡ್ತಾವ್ರೆ. ಏನು ಬರೀ ಹುಡುಗಿ ಮೆಸೇಜ್ ಇದೆ ಇದ್ರಲ್ಲಿ? ಇಲ್ಲಮ್ಮ ಅದು ಡಿಪಾರ್ಟ್ಮೆಂಟ್ ಫೋನು, ಬೇಕಾದ್ರೆ ನೋಡು ನನ್ನ ಫೋನಲ್ಲಿ ಯಾವ್ದನ ಹುಡುಗಿ ನಂಬರ್ ಇದೆಯಾ ಅಂತ ಆ SI ಹೇಳ್ತಾವ್ರೆ. ಬಟ್ ಎಂತಿನೋ, ಯವ್ ನೀನು ಹೊಂಟೋರೆ ನಾನು ಒಬ್ಳೆ ಹೆಂಗಯ್ಯ ಇರ್ಲಿ ಮನೇಲಿ, ಏನ್ ಮಾಡೋದಮ್ಮ, ನೆಕ್ಸ್ಟ್ ಕ್ರಿಸ್ಮಸ್ ಬೇರೆ ಇದೆಯಲ್ಲ, 2 ದಿನ ರಜಾ ಬೇಕು, ಅದಕ್ಕೆ ನೈಟ್ ಡ್ಯೂಟಿ ಹಾಕಿದ್ದಾರೆ, ಮಾಡ್ಕೊಂಡ್ ಬರ್ತೀನಿ ಕಣಮ್ಮ ಅಂತೇಳಿ ಎಂತಿಗೆ ಮೀನ್ ಸಾರ್ ಮಾಡಿಕ್ಬಿಟ್ಟು ಸಮಾಧಾನ ಮಾಡ್ಬಿಟ್ಟು ಹೋಯ್ತಾರೆ. ಅಡ್ವೈಸು ಮಾಡ್ತಾರೆ, 8 ಗಂಟೆಗೆ ತಿನ್ನು, ಇವಾಗ ತಾನೇ ಮಾಡಿದೀನಿ ಅಡಿಗೆ, ಮೀನ್ ಸಾರು ಒಂದ್ 2-3 ಅವರ್ ಬಿಟ್ರೆ ಚೆನ್ನಾಗಿರುತ್ತೆ ಅಂತ. ಸೀದಾ ಇವರು ಸ್ಟೇಷನ್ ಬಂದ್ರು. ಅಲ್ಲಿ ಇನ್ನೊಬ್ಬ ಇನ್ಸ್ಪೆಕ್ಟರ್, ಯವ್ ಎಷ್ಟೊತ್ತಿಗಯ್ಯ ಬರ್ತೀಯಾ, ಬೇಗ ಬಾರಯ್ಯ, ಟೈಮ್ ಆಯ್ತು ನನಗೆ ಅಂತ ಹೇಳ್ತಾವ್ರೆ. ಇವ್ರು ಏನ ನೀನೇನ್ ದೇವಸ್ಥಾನಕ್ಕೆ ಹೋಯ್ತೀಯಾ, ನೀನ್ ಯಾರ ಮನೆಗೆ ಹೋಯ್ತಂದ್ರೆ ನನಗೆ ಗೊತ್ತು ಕಣೋ ಅಂತ ಕಾಮಿಡಿ ಮಾಡ್ತಾವ್ರೆ. ಹಂಗೆ ಕಾನ್ಸ್ಟೇಬಲ್ದುನು SI night duty ಶುರು ಆಯ್ತು. ಇದ್ರ ಮೇಲೆ ಮೂವಿ ಮಜಾ. ಸೀದಾ ಹೋದ್ರು, ಒಂದು ಸರ್ಕಲ್ ಅಲ್ಲಿ ಗಾಡಿ ನಿಲ್ಸಿದ್ರು. ಅಲ್ಲಿ ಕಾನ್ಸ್ಟೇಬಲ್ ಬಂದವ್ರೆ, ಏನಯ್ಯ ಏನೋ ತಪ್ಪಿನ ನಡೆದಿಲ್ಲ ತಾನೆ? ಏನು ಇಲ್ಲ ಸರ್. ಈ ಕಡೆ ಕಾನ್ಸ್ಟೇಬಲ್ ಲಾಟ್ರಿ ಟಿಕೆಟ್ ತಗೊಂತಾವನೆ, ಅದಕ್ಕೆ SI ಬೈತಾವ್ರೆ, ಏನೋ ನೀನ್ ಪೊಲೀಸ್ ಆಗಿ ಲಾಟ್ರಿ ಟಿಕೆಟ್ ತಗೊಂತಿಯಲ್ಲ, ಸ್ವಲ್ಪ ನಿನಗೆ ಗೊತ್ತಾಗಲ್ವಾ ಅಂತ ಹೇಳ್ತಾವ್ರೆ. ಏನ್ ಮಾಡ ಸರ್, ಲಾಟ್ರಿ ಹೊಡೆದ್ರೆ ಒಂದೇ ದಿನ ಎಲ್ಲ ಚೇಂಜ್ ಆಗೋಗುತ್ತೆ ಸರ್ ಅಂತೇಳಿ ಮುಂದೆ ಹೋಯ್ತಾವ್ರೆ. ಅಲ್ಲೊಂದ್ ಕಡೆ ನಿಲ್ಸಿದ್ರು, ಎಲ್ಲಾ ಗಾಡಿ ಡಾಕ್ಯುಮೆಂಟ್ ಚೆಕ್ ಮಾಡ್ತಾರೆ. ಹಂಗೆ ಸ್ವಲ್ಪ ಮುಂದೆ ಹೋದ್ರು, ಭಾರತ್ ಪೆಟ್ರೋಲಿಯಂ ಅನ್ಕೋತೀನಿ, ಅಲ್ಲಿ ಪೆಟ್ರೋಲು ಹಾಕೋತಾರೆ. ಹಂಗೆ ಮುಂದೆ ಹೋದ್ರು, ಅಲ್ಲೊಂದು ಅಂಗಡಿ ಇದೆ, ಅಲ್ಲೊಂದು ಸ್ಟಾರ್ ಏನೋ ತಗೊಂತಾವ್ರೆ. ಅದಕ್ಕೆ ಕಾನ್ಸ್ಟೇಬಲ್ ಹೇಳ್ತಾರೆ, ಏನ್ ಸರ್ ಜಾತಿ ಸಂಬಂಧಪಟ್ಟಿದ್ದು ಯಾವ್ದು ಪೊಲೀಸ್ ಕಡೆ ಇಡಬಾರ್ದಲ್ಲ ಸರ್ ಅಂತ ಹೇಳ್ತಾವ್ರೆ. ಯೋ ಇದೇನ್ ಜಾತಿ ಸಂಬಂಧಪಟ್ಟಿದ್ದ, ಬರೀ ಒಂದು ಸ್ಟಾರ್ ತಾನೆ, ನಡಿಯಯ್ಯ ಆಯ್ತು ಅಂತೇಳಿ ಹಂಗೆ ಮುಂದೆ ಹೋಯ್ತಾರೆ. ಅಲ್ಲೊಂದು ಬ್ರಿಡ್ಜ್ ಇದೆ, ಅಲ್ಲೊಂದು ನಾಲ್ಕೈದು ಜನ ಹುಡುಗರು ನಿಂತ್ಕೊಂಡು ಏನೋ ಕಷ್ಟ ಸುಖ ಮಾತಾಡ್ತಾವ್ರೆ. ನಮ್ ಕಾನ್ಸ್ಟೇಬಲ್ ನೋಡಪ್ಪ ಇಲ್ಲಿ ಹುಡುಗಿನ ರೇಗಿಸ್ತಾರೆ ಅಂತ ಕಂಪ್ಲೇಂಟ್ ಬಂದೈತೆ, ನಾವ್ ಹಿಂಗ್ ಹೋಗ್ ಬರ್ತೀವಿ, ಒಬ್ಬರು ಇರಬಾರ್ದಿಲ್ಲಿ ಅಂತ ಕಾನ್ಸ್ಟೇಬಲ್ ಮರ್ಯಾದೆಯಿಂದ ಹೇಳ್ತಾರೆ. ಬಟ್ ಆ ಹುಡುಗರು ಸರ್ ಮನೇಲಿದ್ರೆ ಎಂತಿ ಮಕ್ಕಳು ಕಾಟ ಸರ್, ಅದಕ್ಕೆ ನಿಂತ್ಕೊಂಡಿದೀವಿ ಅಂತ ಹೇಳ್ತಾರೆ ನೋಡಿ. ಟಕ್ ಅಂತ SI ಕೆಳಗಡೆ ಇಳಿದ್ರು. ಎಲ್ಲಿ ಹಿಡಿತಾರ ನೋಡಿ, ನನ್ನ ಮಕ್ಕಳ ಹಿಂಗ್ ಹೋಗ್ಬಿಟ್ಟು ಬರ್ತೀನಿ, ರಿಟರ್ನ್ ಇಲ್ಲಿ ಇದ್ರೆ ಒದ್ದು ಒಳಗಾಕ್ಬಿಡ್ತೀನಿ ಅಂತ ಬೈತಾವ್ರೆ. ಹುಡುಗರು ಎಲ್ಲ ಎದ್ದಿ ಬಿದ್ದಿ ಎಸ್ಕೇಪ್. ಏನೋ ಏನ್ ಅವ್ರೇನು ಮಕ್ಕಳ ಅವರು ಕಂಕ್ಳ ಮೇಲೆ ಕುಂಡ್ರಸ್ಕೊಂಡು ಹಾಲ್ ಕೊಟ್ಬಿಡು ಹಂಗ ಮಾತಾಡ್ತಾರೆ. ಪೊಲೀಸ್ ಅಂದ್ರೆ ಒಂದು ಗಂಭೀರ ಕಣೋ, ಗಂಭೀರವಾಗಿ ಮಾತಾಡ್ಬೇಕು ಅಂತ SI ಕಾನ್ಸ್ಟೇಬಲ್ಗೆ ಹೇಳ್ಕೊಡ್ತಾರೆ. ಹಂಗೆ ಸ್ವಲ್ಪ ಮುಂದೆ ಹೋದ್ರು, ಅಲ್ಲಿ ಒಂದು ಚರ್ಚ್ ಏನೋ ಇದೆ, ಅಲ್ಲೊಬ್ಬರು ಮೈಕ್ ಇಟ್ಕೊಂಡು ಎಲ್ಲರಿಗೂ ತಲೆ ತಿಂತಾರಂಗ ಅವ್ರೆ. ಈ ಕಡೆ SI ಏನೋ, ಯೋ ಇವನ್ ಕೈಯಲ್ಲಿ ಸಿಕ್ಕಿದ್ವಿ ಅನ್ಕೋ, ಏನಾರು ಹೇಳಿ ನಮ್ಮನ್ನ ಇಲ್ಲೇ ಇರ್ಸ್ಬಿಡ್ತಾನ ಕಣೋ. ಆ ಫಾದರ್ನು, ಏ ಸರ್ ಚೆನ್ನಾಗಿದ್ದೀರಾ, ಎಲ್ಲಿ ಕಾಣಿಸೇ ಇಲ್ಲ ಎಷ್ಟು ದಿವಸ ಅಂತ ಹೋಯ್ತಾರೆ. ಫಾದರ್ 18 ವಯಸ್ಸಿಂದ ಕೆಲಸ ಮಾಡ್ತಾ ಇದೀನಿ, ಸ್ವಲ್ಪ ಲಂಚ ತಗೊಂಡಿದ್ದೀನಿ, ಆ ಹುಡುಗಿ ಈ ಹುಡುಗಿ ಶೋಕಿ ಇತ್ತು, ಎಲ್ಲ ಮುಗಿಸ್ಕೊಂಡು ಇವಾಗ ನಿಮ್ಮಂತವ್ರು ದೇವ್ರ ಆಶೀರ್ವಾದದಿಂದ ಖುಷಿಯಾಗಿದ್ದೀನಿ ಫಾದರ್ ಅಂತ ನಮ್ SI ಇವ್ರ ತಲೆ ತಿನ್ನಕ್ಕಿಂತ ಮುಂಚೆ ಅವ್ರ ತಲೆ ತಿನ್ಬಿಟ್ರು. ಆ ಫಾದರ್ನು ಸುಮ್ನೆ ಇರ್ನಾರ್ದೆ, ನೋಡ್ರಿ ನೋಡ್ರಿ ಆ ಪೊಲೀಸ್ ಅವ್ರನ್ನ ನೋಡಿ ಕಲ್ತ್ಕೊಳ್ಳಿ ನೀವು, ಅವ್ರು ಮುಂಚೆ ಲಂಚ ತಗೊಂಡಿದ್ರಂತೆ, ಎಣ್ಣೆ ಕುಡಿತಾ ಇದ್ರಂತೆ, ಏನೇನೋ ಮಾಡ್ತಾ ಇದ್ರು, ಬಟ್ ಇವಾಗ ಯೇಸುವಿಂದ ಚೆನ್ನಾಗಾಗವ್ರೆ ಅಂತ ಆ ಫಾದರ್ ಹೇಳಕ್ ಶುರು ಮಾಡಿದ್ರು. ಯೋ ಗಾಡಿ ತೆಗಿಯ ಫಸ್ಟ್ ಹೋಗೋಣ ಇಲ್ಲಿಂದ ಅಂತ ಮಕ ಮುಚ್ಕೊಂಡು ಹೋಯ್ತಾ ಅವ್ರೆ. ಹಂಗೆ ಸಾಯಂಕಾಲ ಆಯ್ತು. ಇಲ್ಲೊಂದು ಮನೆ ಹತ್ರ ಎಲ್ಲ ಜಗಳ ಮಾಡ್ತಾವ್ರೆ. ಯೋ ಅವನ ಬರಕೇಳು, ಇಲ್ಲಂದ್ರೆ ಅಷ್ಟೇ ಆಮೇಲೆ ಅಂತ ಯಾರ್ದೋ ಬಂದು ವಾಯ್ಸ್ ಬರ್ತಾ ಇದೆ. ಅಲ್ಲಿಗೆ ಪೊಲೀಸ್ ಜೀಪ್ ಬಂತು. ಪೊಲೀಸ್ ಜೀಪ್ ಬಂದೇಟಿಗೆ ಅಲ್ಲಿ ಇದ್ದಿದ್ದ ಹುಡುಗರೆಲ್ಲ ಕಾರ್ ಹತ್ತಿ ಹೊಂಟೈತಾರೆ. ಅಲ್ಲೋ ಬಂದ್ರು ಪೊಲೀಸ್ ಬಂದ್ರು ಅಂತ ಸೀದಾ ಪೊಲೀಸ್ ಕಡೆ ಬಂತು. ಏನಯ್ಯ ಏನ್ ಜಗಳ ಇಲ್ಲಿ, ಯಾಕೆಲ್ಲ ಇಷ್ಟೊಂದು ಜನ ನಿಂತೀರ ಆಚೆ ಕಡೆ ಅಂತ ಕೇಳ್ತಾವ್ರೆ. ಸರ್ ಏನೂ ಇಲ್ಲ, ಅವ್ರ ಮನೇಲಿ ಒಂದು ಹುಡುಗಿ ಇತ್ತಂತೆ, ಆ ಹುಡುಗಿನ ನನ್ನ ಮಗ ಕರ್ಕೊಂಡು ಹೋದ್ರು ಅಂತ ಹೇಳ್ತಾವ್ರೆ ಸರ್, ಬಟ್ ನನ್ನ ಮಗ ಆ ತರವನಲ್ಲ ಸರ್ ಅಂತ ಅವಯ್ಯ ಹೇಳ್ತಾವನೆ. ಸರಿ ಸರಿ ತಿರ್ಗಾ ಅವ್ರು ಬಂದ್ರೆ ನನಗೆ ಫೋನ್ ಮಾಡು, ನೀನು ಜಗಳ ಮಾಡಕ್ ಹೋಗ್ಬೇಡ ಅಂತೇಳಿ ಪೊಲೀಸ್ ಅವರು ಹಂಗೆ ಮುಂದೆ ಹೋಯ್ತಾರೆ. ವಾಕಿ ಟಾಕಿಯಲ್ಲಿ ಒಂದು ಮೆಸೇಜ್ ಬಂತು, ಈ ತರ ಒಂದು ಮನೆಯಲ್ಲಿ ಹುಡುಗಿ ಕಾಣೆಯಾಗಿದ್ದಾಳೆ, ಅಲ್ಲೋ ಕೇಳಿ ಅಂತ. ಹಂಗೆ ಆ ಮನೆನ ತೋರಿಸ್ತಾರೆ. ಏನ್ರೋ ನಿಮ್ಮನ್ನ ನಂಬ್ಕೊಂಡು ಒಂದ್ ಕೆಲಸ ಕೊಡಕ್ಕಾಗಲ್ಲ, ಹೋಗಿ ಹುಡುಗಿನ ಕರ್ಕೊಂಡ್ ಬಂದ್ರು ಅಂದ್ರೆ ಅವ್ರ ಮನೆ ಮುಂದೆ ಜಗಳ ಏನಕ್ಕೆ ಮಾಡಿದ್ರಿ ಅಂತ ಈ ತರ ಕೇಳ್ತಾವ್ರೆ. ಅದೇ ಮನೆಗೆ ಪೊಲೀಸ್ ಗಾಡಿ ಬಂತು. ಆ ಮೇಡಮ್ನು ಓಕೆ ಕಣ್ರೋ ನೀವ್ ಇಲ್ಲೇ ಇರ್ರಿ, ನಾನು ಹೋಗಿ ಪೊಲೀಸ್ ಹತ್ರ ಮಾತಾಡ್ಕೊಂಡ್ ಬರ್ತೀನಿ ಅಂತೇಳಿ ಸೀದಾ ಆಚೆ ಬಂದ್ರು. ಕಾನ್ಸ್ಟೇಬಲ್ ಕೇಳ್ತಾರೆ, ಮೇಡಮ್ ಈ ತರ ಒಂದು ಹುಡುಗಿ ಕಳೆದೋದ್ಲು ಅಂತ ಕಂಪ್ಲೇಂಟ್ ಬಂತು, ಅದಕ್ಕೆ ಏನಾಯ್ತು ಅಂತ ಕೇಳ್ತಾರೆ. ಅದಕ್ಕೆ ಆ ಆಂಟಿ, ಇಲ್ಲ ಸರ್ ನಮ್ಮ ಮಗಳು ಮನೇಲೇ ಇದ್ದಾಳೆ ಅಂತ ಹೇಳ್ತಾರೆ. ಅದಕ್ಕೆ ಕಾನ್ಸ್ಟೇಬಲ್ ಹೌದಾ ಮನೇಲೇ ಇದ್ದಾರಾ, ಸರಿ ಮೇಡಮ್ ಸ್ವಲ್ಪ ಕರೀರಿ ಅವ್ರನ್ನ ನೋಡ್ಬೇಕು ಅಂತ ಹೇಳ್ತಾವ್ರೆ. ಅಲ್ಲಿಗೊಬ್ಬ ಹುಡುಗ ಬಂದ, ಏಯ್ ತೋರ್ಸಕ್ಕಾಗಲ್ಲಯ್ಯ, ಏನಕ್ಕೆ ತೋರಿಸ್ಬೇಕು ಹಂಗೆ ಹಿಂಗಂತ ಜಗಳ ಆಡ್ತಾವನೆ. ಇವರು ಸ್ವಲ್ಪ ಅವನ ಹತ್ರ ಜಗಳ ಆಡ್ತಾರೆ. ಅಲ್ಲಿಗೆ ಇನ್ಸ್ಪೆಕ್ಟರ್ ಬಂದ್ರು. ಇನ್ಸ್ಪೆಕ್ಟರ್ ಕಾನ್ಸ್ಟೇಬಲ್ ನ ಬಿಡಿಸ್ತಾರೆ ಅಂತ ಹೇಳಿದ್ರೆ ಬೈದ್ ಬಿಡ್ತಾರೆ. ಲೈ ನಿನ್ ಡ್ರೈವರ್ ತಾನೇನೋ, ಆ ಕೆಲಸ ಮಾಡೋಗು ಅಂತೇಳಿ ಅವ್ರನ್ನ ಕಳಿಸ್ಬಿಡ್ತಾರೆ. ಅವರು ಒಂಥರ ಫೀಲಿಂಗ್ ಅಲ್ಲಿ ಹೋಗಿ ಸ್ಟೇರಿಂಗ್ ಅಲ್ಲಿ ಕುತ್ಕೊಂಡ್ರು. ಈ ಕಡೆ ಆ SI ಏನು ಹೇಳ್ತಾವ್ರೆ, ಮೇಡಮ್ ಈ ತರ ಕಂಪ್ಲೇಂಟ್ ಬಂದೈತೆ, ನಿಮ್ ಯಜಮಾನ್ರೆ ಕಂಪ್ಲೇಂಟ್ ಕೊಟ್ಟಿರೋದು, ಅವ್ರನ್ನ ಕರೆದು ಒಂದ್ ಪೇಪರ್ ಅಲ್ಲಿ ಬರ್ಕೊಪ್ಪಡೆ ಕೇಳಿ ನಾವು ಹೊಂಟೈತೀವಿ, ಸುಮ್ನೆ ಯಾಕೆ ತಲೆನೋವು ಅಂತ SI ಆ ಮೇಡಮ್ ಹತ್ರ ಹೇಳ್ತಾರೆ. ಓಕೆ ಸರ್ ಒಂದ್ ನಿಮಿಷ ಬಂದೇ ಇರಿ ಅಂತೇಳಿ ಸೀದಾ ಅವರು ಒಳಗಡೆ ಬರ್ತಾರೆ. ಯಾಕಯ್ಯ ಪೊಲೀಸ್ಗೆ ಫೋನ್ ಮಾಡಿದೆ, ನೀನ್ ಸುಮ್ನೆ ಇರಕ್ಕಾಗಲ್ಲ ನಿನ್ ಕೈಯಲ್ಲಿ, ಸರಿ ಬಾ ಬಂದ್ಬಿಟ್ಟು ಮಗಳು ಇಲ್ಲೇ ಅವಳೆ ಅಂತೇಳಿ ಒಂದ್ ಪೇಪರ್ ಅಲ್ಲಿ ಬರ್ಕೊಡು ಅಂತ ಅವ್ರನ್ನ ಕರ್ಕೊಂಡ್ ಬರ್ತಾರೆ ಆಚ ಕಡೆ. ಅವರು ಬಂದು ನೀಟಾಗಿ ಬರ್ಕೊಟ್ರು. ಇನ್ನ ಪೊಲೀಸ್ ಗಾಡಿ ಹಂಗೆ ಮುಂದೆ ಹೋಯ್ತು. ಏನೋ ಮುಖನ ಹಂಗಿಟ್ಕೊಂಡಿದ್ಯಾ, ನನ್ ಮೇಲೆ ಕೋಪನ, ನಮ್ಗೇನಕ್ಕೋ ಕಂಪ್ಲೇಂಟ್ ಬಂತು, ಬಂದ್ವಿ, ಕಂಪ್ಲೇಂಟ್ ಮುಗೀತು, ಹೋಗ್ಬಿಡೋಣ ಅಷ್ಟೇನೆ. ನೀನು ಕಲಿಯೋದು ತುಂಬಾ ಇದೆ ಕಣೋ, ಕೋಪ ಎಲ್ಲ ಮೂಟೆ ಕಟ್ಟಿಕೋ ಅಂತ SI ಕಾನ್ಸ್ಟೇಬಲ್ಗೆ ಹೇಳ್ತಾವ್ರೆ. ಹಂಗೆ SI ಹೇಳಿದ್ರು ಸ್ವಲ್ಪ ಗಾಡಿ ಸೈಡಲ್ಲಿ ಹಾಕು ಅಂತ. ಅಲ್ಲಿ ನೋಡಿದ್ರೆ ಒಬ್ರು ಫಾದರ್ದು ಗಾಡಿ ಯಾರೋ ಗುದ್ಬಿಟ್ಟಿದ್ದಾರೆ, ಹೋಗಿ ಅವ್ರನ್ನ ಚೆಕ್ ಮಾಡೋ ಕುಡಿದಿದಾರ ಅಂತ ಕಾನ್ಸ್ಟೇಬಲ್ ಹೇಳ್ತಾರೆ SI. ಇವರು ಹೋಗಿ ಚೆಕ್ ಮಾಡ್ತಾರೆ, ನೋಡಿದ್ರೆ ಅವರು ಕುಡ್ದವ್ರೆ. SI ಏನೋ 10,000 ನಮ್ ಗಾಡಿಗೆ ಅಂತ ಹೇಳ್ತಾರೆ. ಇವರು ಕರ್ಕೊಂಬಂದು ಗಾಡಿಯಲ್ಲಿ ಕುಂಡ್ರಿಸ್ತಾರೆ. ಅವಾಗ SI ಕೇಳ್ತಾವ್ರೆ, ಏನ್ ಫಾದರ್ ಒಂದು 8-9 ಸಾವಿರ ರೂಪಾಯಿ ಆಗ್ಬೋದಾ ಈ ಖರ್ಚಿಗೆ, ಈ ಗಾಡಿ ಖರ್ಚಿಗೆ ಅಂತ ಕೇಳ್ತಾರೆ. ಹ್ಞೂ ಹ್ಞೂ ಸರ್ ಆಗ್ಬೋದು ಅಂತ ಫಾದರ್ ಹೇಳ್ತಾರೆ. ಫಾದರ್ ಸರ್ ಚಿಕ್ಕ ಚಿಕ್ಕ ಹುಡುಗರು ಸುಮ್ನೆ ಯಾಕೆ ಏನಾರ ದುಡ್ಡು ಗಿಟ್ಟು ಕೊಟ್ರೆ ಇಸ್ಕೊಟ್ಬಿಡಿ ಸಾಕು ಅಂತ ಹೇಳ್ತಾರೆ. ಇವರು ಹೋಗ್ಬಿಟ್ಟು ಏನ್ರೋ ನಿಮ್ಮ ಹತ್ರ 10,000 ರೂಪಾಯಿ ಇದೆಯಾ, 10,000 ಇದ್ರೆ ಆ ಫಾದರ್ ಕೊಟ್ಬಿಟ್ಟು ಒಂಟಗ್ರಿ ನೀವು ಅಂತ ಹುಡುಗರಿಗೆ ಹೇಳ್ತಾರೆ. ಆ ಗಾಡಿ ಗ್ಯಾಪ್ ಇಟ್ಕೊಳ್ಳಿ, ಜೀಪ್ ಇದ್ದಂಗ ಐತಲ್ಲ. ಈ ಕಡೆ ಫಾದರ್ ಹತ್ರ ಬಂದ್ರು, ಏನ್ ಫಾದರ್ ದುಡ್ಡು ಬಂತು, ಅನ್ಯಾಯ ದುಡ್ಡು ನೀವು ಕೊಡಲ್ಲ, ನೀವೆಲ್ಲ ದೇವರಿದ್ದಂಗಲ್ವಾ, ಇನ್ನೇನ್ ಮಾಡೋಣ ಅಂತ ಹೇಳಿ ಆ ಕಾಸು SI ತಗೊಂಡು ಸೀದಾ ಹೋಯ್ತಾ ಅವ್ರೆ. ಈ ಕಡೆ ಕಾನ್ಸ್ಟೇಬಲ್ ಯೋ ನಿಂತರ ಲಂಚ ತಗೊಳ್ಳೋರ್ನ ನೋಡೇ ಇಲ್ಲ ಅಂತ SIಗೆ ಒಂಥರ ಬೈದು ಬಿಡ್ತಾರೆ. ಏನೋ ಲಂಚನ ಲೇ, ಈ ಗಾಡಿ ಇಂಜಿನ್ ಸೀಸಾಗಿ 20 ದಿನ ಆಯ್ತು, ಇನ್ನ ಮೆಕ್ಯಾನಿಕ್ಗೆ ಕಾಸು ಕೊಟ್ಟಿಲ್ಲ ಕಣೋ, ನನ್ ಕತ್ತಿನ ಪಟ್ಟಿ ಹಿಡಿತಾ ಇದ್ದ ಅವನು, ನನ್ ಪೊಲೀಸ್ ಅಂತ ಸುಮ್ನೆ ಇದ್ದಾನ ಅವನು, ತಗೋ ಈ 10,000 ತಗೊಂಡೋಗಿ ಅವನು ಕೊಟ್ಬಿಡು, ಅವಾಗ ಗೊತ್ತಾಗುತ್ತೆ ನಾನು ಲಂಚ ತಿನ್ನೋ ಪೊಲೀಸ್ ಅಲ್ಲ ಅಂತ SI ಹೇಳ್ತಾವ್ರೆ. ಸರಿ ಸರಿ ಸರ್ ಅಂತೇಳಿ ಸುಮ್ನೆ ಆದ್ರು. ಹಂಗೆ ಮುಂದೆ ಹೋಯ್ತಾರೆ. ಹೋಟ್ಲಲ್ಲಿ ಊಟ ಮಾಡ್ತಾವ್ರೆ. SI ಕೇಳ್ತಾರೆ, ಲೇ ಊಟ ಚೆನ್ನಾಗಿರುತ್ತೆ ಕಣೋ ಬಾರೋ, ಮನೆಯಿಂದ ಬೇರೆ ಮೀನ್ ಸಾರು ತಗೊಂಬಂದಿದೀನಿ ಅಂತ ಹೇಳ್ತಾವ್ರೆ. ಹಾ ನನಗೆ ಬೇಡ, ನಾನು ಊಟ ಮಾಡಿದೆ ಅಂತ ಕಾನ್ಸ್ಟೇಬಲ್ ಅವ್ರ ಮನೆಗೆ ಫೋನ್ ಮಾಡ್ತಾರೆ. ನೋಡಿದ್ರೆ ಮನೇಲಿ ಮಗಿಗೆ ಫುಲ್ಲು ಜ್ವರ. ಅಮ್ಮ ಹೇಳ್ತಾವ್ರೆ, ಇಲ್ಲ ರೀ ಔಷಧಿ ಕೊಟ್ಟು ಮಲಗಿಸಿದೀನಿ, ಏನು ಪ್ರಾಬ್ಲಮ್ ಇಲ್ಲ ಬಿಡ್ರಿ ಅಂತ ಎಂತ ಹೇಳ್ತಾರೆ. ಸರಿನಮ್ಮ ಏನೋ ಇದ್ರೆ ಫೋನ್ ಮಾಡು ಅಂತ ಹೇಳ್ತಾರೆ. ಟಕ್ ಅಂತ SIಗೆ ಫೋನ್ ಕಾಲ್ ಬಂತು. ರೀ ಒಬ್ರು ದೊಡ್ಡ ಅಧಿಕಾರಿ ಬರ್ತಾರೆ, ಬಂದೋಬಸ್ತ್ ಕೊಡ್ಬೇಕು, ನಿಮ್ ಬಾರ್ಡರ್ ರೀಚ್ ಮಾಡ್ತಾವ್ರೆ ಅಂತ ಹೇಳಿದ ತಕ್ಷಣ ಪಾಪ ಅವ್ರು ಊಟನೂ ಮಾಡಲ್ಲ, ಹಂಗೆ ಎದ್ದು ಬರ್ತಾರೆ. ಹೋಗಲ್ಲಿ ನಿಲ್ಸ್ಕೊಂಡಿದ್ದಾರೆ. ಒಂದ್ ದೊಡ್ಡ ಅಧಿಕಾರಿ ಗಾಡಿನೂ ಬಂತು. ಸೀದಾ ಕರ್ಕೊಂಡೋಗಿ ಇವ್ರು ಬಾರ್ಡರ್ ಗಂಟ ಡ್ರಾಪ್ ಮಾಡ್ತಾರೆ. ಅಲ್ಲಿ ಇನ್ನೊಂದು ಗಾಡಿ ಬಂದು ಅವ್ರನ್ನ ಪಿಕಪ್ ಮಾಡ್ಕೊಂಡು ಹೋಯ್ತು. ಸರಿ ಕಣ, ಹೆಂಗು ಸ್ಟೇಷನ್ ಹತ್ರನೇ, ಸ್ವಲ್ಪ ಸ್ಟೇಷನ್ ಹತ್ರ ಬಿಡು, ಸ್ವಲ್ಪ ವಾಶ್ರೂಮ್ಗೆ ಹೋಗ್ಬಿಟ್ಟು ಹೋಗೋಣ ಅಂತೇಳಿ SI ಕಕ್ಕ ಏನೋ ಮಾಡ್ತಾರಂಗ ಅವ್ರೆ. ಆಚ ಕಡೆ ಕಾನ್ಸ್ಟೇಬಲ್ ಕುತ್ಕೊಂಡು ಏನ್ ತಲೆ ತಿಂತಾನಮ್ಮ ಈ ವಯ್ಯ ಅಂತ ಆ ಲೇಡಿ ಕಾನ್ಸ್ಟೇಬಲ್ ಹತ್ರ ಹೇಳ್ತಾ ಅವ್ರೆ. ತಿರ್ಗಾ ಒಂದು ಕಂಪ್ಲೇಂಟ್ ಬಂತು. ಅವರು SI ನ ಕರೀತಾರೆ. ಬಟ್ SI bathroom ಅಲ್ಲಿ ಅವರಲ್ಲ, ಇನ್ನೊಬ್ಬ ಇದಾನಲ್ಲ ಕಳ್ಸಮ್ಮ ಅಂತ ಹೇಳ್ತಾರೆ. ಸೀದಾ ಅವರನ್ನು ಗಾಡಿ ತಗೊಂಡು ಆ ಜಾಗಕ್ಕೆ ಹೋದ್ರು. ಅವನೊಬ್ಬ ಹುಚ್ಚ ನಮ್ ಕಾನ್ಸ್ಟೇಬಲ್ ಹೇಳ್ತಾವನೆ, ಸರ್ ಈ ಮೆಂಟ್ಲು ಹುಚ್ಚ ನೋಡಿರಂಗ್ ಭಯ ಆಗುತ್ತೆ ಸರ್, ಯಾಕಂದ್ರೆ ನಮ್ಮ ಅಪ್ಪನ ಹಂಗೆ ಒಂಥರ ಮೆಂಟ್ಲಾಡ್ದಂಗ್ ಗಾಡಿ ಬಾವಿಲಿ ಬಿದ್ದು ಸತ್ರು, ಅವಾಗಿಂದ ನಂಗೆ ಒಂಥರ ಭಯ ಆಗುತ್ತೆ, ಪ್ಲೀಸ್ ಸರ್ ನೀವೇ ಹೋಗಿ ನೋಡ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಸರಿ ಸರಿನಪ್ಪ ಗಾಡಿ ತಿರ್ಗಿಸಿ ನಿಲ್ಸು, ನನಗ್ ನೋಡ್ಕೊಂಡ್ ಬರ್ತೀನಿ ಅಂತೇಳಿ ಅವರು ಹೋದ್ರು. ಇವರು ಅಲ್ಲಿ ಮುಂದ್ಗಡೆ ಒಂದು ಬಾವಿ ಇದೆ, ಆ ಬಾವಿನ ಹಂಗೇ ಬಕ್ ನೋಡ್ತಾವ್ರೆ. ಯಪ್ಪ ಭಯನೇ ಆಗೋಯ್ತು. ಗಾಡಿ ಸ್ವಲ್ಪ ದೂರ ನಿಲ್ಸ್ಬಿಟ್ಟು ಹಂಗೆ ಫೋನಲ್ಲಿ ಯಾವ್ದೋ ಒಂದು ಗೇಮ್ ಮಾಡ್ತಾ ಅವ್ರೆ. ಢಮಾರ್ ಅಂತ ಒಬ್ಬ ಮುತ್ಕ ಬಂದ್ಬಿಡದ. ಸರ್ ನಾನ್ ಸರ್ ಸಾರಾಯಿ ಎಷ್ಟು ಸರಿ ಅರೆಸ್ಟ್ ಮಾಡಿದಾರೆ ಸರ್, ಮರ್ತೋಗ್ಬಿಟ್ರ ಅಂತೇಳಿ ಮುತ್ಕ ಕಾನ್ಸ್ಟೇಬಲ್ ನ ಎದುರಿಸೇ ಬಿಡ್ತಾನೆ. ಇನ್ನ ಕಾನ್ಸ್ಟೇಬಲ್ಗೆ ಅಲ್ಲಿರಕ್ಕೆ ಭಯ ಆಯ್ತು. ಸೀದಾ ಅಲ್ಲಿಗೆ ಬಂದ್ರು. ಅಲ್ಲಿ ನೋಡಿದ್ರೆ ಒಂದು ಮಗು ಅಳ್ತಾ ಇದೆ. ಅವ್ರಪ್ಪ ಒಂದ್ ಮೆಂಟ್ಲಲ್ವಾ, ಮಗುನ ಡ್ರಮ್ ಅಲ್ಲಿ ಹಾಕಿ ಮುಚ್ಚಿಟ್ಟಿದಾನ್ರಿ, ಆ ಮಗುನ ಯಾರನ್ನ ಎತ್ಕೊಂಡ್ ಹೊಂಟಿದ್ದಾರೆ ಅಂತ ಅವ್ರು ಇನ್ನೊಬ್ರು ಪೊಲೀಸ್ ಅವರು ಹೋಗಲ್ಲ, ಬಟ್ ನಮ್ ಕಾನ್ಸ್ಟೇಬಲ್ ಸರ್ ನಾನು ಹೋಗಿ ನೋಡ್ತೀನಿ ಇರಿ ಸರ್ ಅಂತ ಹಂಗೆ ಹೋಯ್ತಾನೆ. ಅವಯ್ಯನು ಹಂಗೆ ಸೀದಾ ಬಂದು ಬೂದಿ ಏನೋ ಇವ ಅಯ್ಯನ ಮೇಲೆ ಹಾಕ್ಬಿಡ್ತಾನೆ. ಇವನು ಹಿಂಗ್ ಜರುಗ್ತಾನೆ, ಒಂದ್ ಚಾಕು ತಗೊಂಡು ಇವನ್ನ ಕೊಚ್ಚಕ್ಕೆ ಬರ್ತಾನೆ, ಢಮಾರ್ ಅಂತ ಕೆಳಗಡೆ ಬಿದ್ದ. ತಿರ್ಗಾ ಹಂಗೆ ಇಬ್ರು ಸ್ಟೇಷನ್ ಕಡೆ ಬರ್ತಾವ್ರೆ. ಅವರು ಕೇಳ್ತಾವ್ರೆ, ಏನಯ್ಯ ಸೂಪರ್ ಮ್ಯಾನ್ ಅಂತ ನೆನಪ ಮನಸ್ಸಲ್ಲಿ? ಇಲ್ಲ ಸರ್ ಮಗು ಬೇರೆ ಇತ್ತು ಅಂತ ಕಾನ್ಸ್ಟೇಬಲ್ ಹೇಳ್ತಾರೆ. ಏನೋ ಮಗು ಇತ್ತ, ಯೋ ಆ ಟೈಮಲ್ಲಿ ಮನಸ್ಸನ್ನ ಕಲ್ಲು ಮಾಡ್ಕೊಂಡಿರ್ಬೇಕು, ಅಕಸ್ಮಾತ್ ನಿನ್ನ ಕೊಚ್ಚದ ಅಂದ್ರೆ ಏನಯ್ಯ ಮಾಡ್ತೀಯಾ, ಸತ್ತೋದ್ರೆ ಪರವಾಗಿಲ್ಲ ಗೌರ್ಮೆಂಟ್ ಇಂದ ದುಡ್ಡು ಬರುತ್ತೆ, ಅಕಸ್ಮಾತ್ ಅರ್ಧಂಬರ್ಧ ಆಯ್ತು ಅನ್ಕೋ, ನೀನು ಸೇಫ್ಟಿ ಗಾರ್ಡ್ ಹಾಕಿಲ್ಲ, ಹೆಲ್ಮೆಟ್ ಹಾಕಿಲ್ಲ, ಶೂ ಹಾಕಿಲ್ಲ ಅಂತ ನಿನ್ ಮೇಲೆ ಕೇಸ್ ಹಾಕ್ತಾರಯ್ಯ ಅಂತ ಅವರು ಹೇಳ್ತಾವ್ರೆ. ಸೀದಾ ಇಬ್ರು ಸ್ಟೇಷನ್ ಬಂದ್ರು. ಯೋಚನೆ ಮಾಡ್ಕೊಂಡು ನಿಂತವ್ರೆ. SI ಬಂದ್ರು. ಯಾಕೋ ಏನಾಯ್ತು, ಏನೋ ಒಂಥರ ಡಲ್ ಆಗಿದ್ಯಾ ಅಂತ. ಕಾನ್ಸ್ಟೇಬಲ್ ಸರ್ ಚಿಕ್ಕ ಮಗು ಸರ್, ಆ ಮಗುನ ಒಂದ್ ಪಾತ್ರೆಲ್ಲೋ ಡ್ರಮ್ ಅಲ್ಲೋ ಹಾಕಿ ಮುಚ್ಚಿ ಹಿಂಸೆ ಮಾಡ್ತಾನೆ ಸರ್, ನನ್ ಕೈಲಿ ಏನು ಮಾಡಕ್ಕಾಗಿಲ್ಲ ಸರ್ ಅಂತ ಕಾನ್ಸ್ಟೇಬಲ್ ಹೇಳಿದ ತಕ್ಷಣ ಮಗುನ ನಡೆಯೋ ಹೋಗೋಣ ಅಂತೇಳಿ ಸೀದಾ ಅಲ್ಲಿಗೆ ಹೋದ್ರು. ಹೋಗ್ಬೇಕಾರೇನೆ ಸೇಫ್ಟಿಗೆ ಫೈರ್ ಅವ್ರನ್ನ ಒಂದ್ 4 ಜನ ಕರೆಸ್ತಾರೆ. ನೋಡಿದ್ರೆ ಅವಯ್ಯ ಒಂದು ಡ್ರಮ್ ಅಲ್ರಿ, ನೀರ್ ಡ್ರಮ್ ಅಲ್ಲಿ ಆ ಮಗುನ ಹಾಕಿ ಇಟ್ಟವನೆ. ಈ ಕಡೆ SI ಏನೋ, ಲೋ ಇವನ್ನ ಒಂದ್ ಕಡೆ ಅಟ್ಯಾಕ್ ಮಾಡಕ್ಕಾಗಲ್ಲ, ನೀನ್ ಹಿಂದೆಯಿಂದ ಬಾ, ನನ್ ಮುಂದೆಯಿಂದ ಬರ್ತೀನಿ ಅಂತೇಳಿ ಆ ಮನೆ ಸುತ್ತ ರೌಂಡ್ ಹಾಕ್ತಾರೆ. ಈ ಕಡೆ ನಮ್ ಕಾನ್ಸ್ಟೇಬಲ್ ಡೋರ್ ಹೊಡ್ಕೊಂಡು ಒಳಗಡೆ ಹೋದ. ಆ ವಯ್ಯ ಆ ಚಾಕು ತಗೊಂಡು ಹಂಗೆ ಅಟ್ಯಾಕ್ ಮಾಡ್ತಾವನೆ ನಮ್ ಡ್ರೈವರ್ನ. ಹೆಂಗೋ ಸದ್ಯ SI ಒಳಗಡೆ ಬಂದ್ರು, ಬಂದವ್ರನ್ನ ಕಾಪಾಡ್ಬಿಟ್ರು. ಬಟ್ ನಮ್ ಕಾನ್ಸ್ಟೇಬಲ್ಗೆ ಅಷ್ಟೊಂದು ಭಯ, ಯಪ್ಪ ಸ್ವಲ್ಪ ಮಿಸ್ ಆಗಿದ್ರೆ ಕೊಚ್ಚೆ ಬಿಡ್ತಾ ಇದ್ನಲ್ಲ ಇವನು ಅಂತ. ಹೆಂಗೋ SI constable ಇಬ್ರು ಸೇರಿ ಆ ಮಗುನ ಕಾಪಾಡ್ಬಿಟ್ರು ಆ ಹುಚ್ಚಿನ ಹತ್ರ ಇಂದ. ಇವರು ಸೀದಾ ಅಲ್ಲೊಂದು ಸ್ಮಶಾನಕ್ಕೆ ಬರ್ತಾರೆ. ಅಲ್ಲೊಂದು ಗೋರಿ ನೋಡ್ಬಿಟ್ಟು ನಮ್ಮ ಇನ್ಸ್ಪೆಕ್ಟರ್ ಸಾರಿ ನಮ್ಮ SI ಸ್ವಲ್ಪ ಬೇಜಾರಾಯ್ತಾರೆ. ತಿರ್ಗಾ ಇವ್ರಿಗೊಂದು ಕೇಸ್ ಬಂತು. ಇವರು ಸೀದಾ ಹೋಯ್ತಾರೆ. ಸರ್ ಅಲ್ಲೇನೋ ಶೇಕ್ ಆದಂಗ್ ಆಯ್ತು ಸರ್, ಅಲ್ಲಾಡ್ದಂಗ್ ಆಯ್ತು. ಏನ್ ಅಲ್ಲಾಡ್ತೋ ಲೇ ನೋಡ್ತಾ ಇಲ್ವಾನೋ ಅಂತ SI ಕೇಳ್ತವ್ರೆ. ಸರ್ ಏನ್ ಸರ್ ಇದೆಲ್ಲ ಸುಳ್ಳು ಹೇಳ್ತೀನಾ? ಸರಿ ಸರಿ ಕಣೋ ಹೋಗ್ ನೋಡ್ಕೊಂಬಾ ಹೋಗು ಅಂತ ಹೇಳ್ತಾರೆ. ಅವರು ಹೋದ್ರು. ಅಲ್ಲಿ ನೋಡಿದ್ರೆ ಯಾರೋ ಇಬ್ರು ಲವರ್ಸ್ ಏನೋ ಮಾಡ್ತಾವ್ರೆ. ಕಾನ್ಸ್ಟೇಬಲ್ ಯಪ್ಪಪ್ಪ ಅಂತ ತಲೆ ಕೆಡ್ಸ್ಕೊಂಡು ಹಂಗೆ ಬರ್ತಾರೆ. ಏನೋ ಬೀಗ ಹೊಡ್ತಾರ ಇಲ್ವಾ ನೋಡ್ತಾ ಕರೆಕ್ಟಾಗಿ ಅಂತ ಕಾನ್ಸ್ಟೇಬಲ್ ಹತ್ರ ಕೇಳ್ತಾವ್ರೆ. ಅವರು ಸರ್ ನಡೀರಿ ಸರ್ ಅಂತೇಳಿ ತಿರ್ಗಾ ಮುಂದೆ ಹೋದ್ರು. ನಮ್ಮ SIನು ಒಂದು ಚಿಕ್ಕ ನಿದ್ದೆ ಹಾಕ್ತಾರೆ. ಕಾನ್ಸ್ಟೇಬಲ್ ಒಂದು ಹಳ್ಳದಲ್ಲಿ ಬಿಡ್ತಾರೆ. ಲೇ ಈ ಹಳ್ಳದಲ್ಲಿ ಬಿಡೋದೆಲ್ಲ ನಾನು ಬೇಜಾನ್ ಮಾಡಿದೀನಿ, ನೆಟ್ ಗಾಡಿ ಓಡಿಸೋ ಅಂತ ಕಣ್ಣು ಮುಚ್ಕೊಂಡೇ ಹೇಳ್ತಾವ್ರೆ. ಯಾಕಂದ್ರೆ ಅವ್ರಿಗೂ ಎಕ್ಸ್ಪೀರಿಯನ್ಸ್ ಅಷ್ಟಿದೆ ಅವ್ರಿಗೆ. ಹಂಗೆ ಮುಂದೆ ಬಂದ್ರು. ಏ ಒಂದ್ ನಿಮಿಷ ನಿಲ್ಸು ಗಾಡಿ ಅಂತ ಹೇಳ್ತಾರೆ. ಇವರು ಗಾಡಿನ ಸ್ಟಾಪ್ ಮಾಡ್ತಾರೆ. ಒಂದ್ ಬ್ಯಾಗ್ ತಗೊಂಡೋಗಿ ಅಲ್ಲಿ ಮಾವಿನಕಾಯಿ ಎಲ್ಲ ಬಿದ್ದಿರುತ್ತಲ್ಲ ಅದನ್ನ ಆಯ್ಕೊಂತಾವ್ರೆ. ಈ ಕಡೆ ಕಾನ್ಸ್ಟೇಬಲ್ ಒಂಥರ ಗುರಾಯಿಸ್ತಾವ್ರೆ. ಮಾವಿನಕಾಯಿ ತಗೊಂಡು ಬಂದ್ರು. ಲೇ ಈ ಮರದ ಮಾವಿನಕಾಯಿ ಸಖತ್ತು ಟೇಸ್ಟ್ ಕಣೋ, ನಿನಗೂ ಬೇಕಾದ್ರೆ ಎತ್ಕೊಂಡು ಹೋಗೋ ಅಂತ ಕಾನ್ಸ್ಟೇಬಲ್ ಹೇಳ್ತಾರೆ. ಹಂಗೆ ಮುಂದೆ ಬಂದ್ರು. ಅಲ್ಲೊಂದು ಕಾರ್ ನಿಂತೈತೆ. ಸೀದಾ ಹೋಯ್ತಾರೆ. ಏನಪ್ಪಾ ಇಷ್ಟೊತ್ತಿಗೆ ಏನ್ ಮಾಡ್ತಾ ಅಂತ SI ಆ ಗಾಡಿ ಒಳಗಡೆನೆ ತಲೆ ಇಟ್ಟು ಕೇಳ್ತಾರೆ. ಇಲ್ಲ ಸರ್ ದುಬೈಯಿಂದ ಬಂದಿದ್ದೀನಿ, ನನ್ನ ಫ್ರೆಂಡ್ ಮನೆ ಇಲ್ಲೇ ಇರೋದು, ಅದಕ್ಕೆ ಒಂದ್ ಸ್ವಲ್ಪ ಗಿಫ್ಟ್ ಕೊಟ್ಬಿಟ್ಟು ಹೋಗೋಣ ಅಂತ ಬಂದೆ ಸರ್. ಏನಾಯ gift sir? Tonic bottle sir. Okay okay, ನಿಮ್ ಹೆಸರು ಹೇಳು, ಫೋನ್ ನಂಬರ್ ಹೇಳು ಅಂತ ಹಿಂಗೆ ಬರ್ಕೊಂತಾವ್ರೆ. ಟಕ್ ಅಂತ ವಾಕಿ ಟಾಕಿಯಲ್ಲಿ ಒಂದು ಮೆಸೇಜ್ ಬಂತು, ಈ ತರ ಒಂದು ಕೇಸ್ ಬಂದೈತೆ ಬೇಗ ಹೋಗಿ ಅಂತ. SI ಏನೋ ಬಂದು ಗಾಡಿಲಿ ಕುತ್ಕೊಂಡ್ರು. ಲೋ ಬಾರೋ ಬೇಗ ಬರ್ಕೊಂಡು ಅಂತ ಅವರು ಬಂದು ಗಾಡಿಲಿ ಕುತ್ಕೊಂಡ್ರು. ಸೀದಾ ಹಂಗೆ ಮುಂದೆ ಹೋಯ್ತಾರೆ. ಅಲ್ಲೊಂದು ಟರ್ನಿಂಗು ಟರ್ನ್ ಮಾಡ್ತಾವ್ರೆ. ಒಂದು ಫಾರ್ಚುನರ್ ಕಾರ್ ಹೋಯ್ತಲ್ಲ, ಆ ಕಾರ್ ನಾನು ಗ್ಯಾಪ್ಕ ಇಟ್ಕೊಳ್ಳಿ. ಅಲ್ಲೊಂದು ದೊಡ್ಡ ಸರ್ಕಲ್. ತಿರ್ಗಾ ದುಬೈ ಹುಡುಗರು ಬಂದ್ರು. ಸರ್ ಜಾಗ ನಮ್ಗೆ ಗೊತ್ತು, ನಾವ್ ಹಿಂಗೆ ಹೋಗ್ಬಿಡ್ತೀವಿ ಸರ್ ಅಂತ. ಸರಿ ಸರಿಯಪ್ಪ ಹುಷಾರಾಗಿ ಹೋಗ್ರಿ ಅಂತ ಇವರು ಕಳಿಸ್ಬಿಟ್ಟು ಎಲ್ಲ ಅಂಗಡಿನ ಚೆಕ್ ಮಾಡ್ತಾವ್ರೆ. ಟಕ್ ಅಂತ ಗಾಡಿ ನಿಲ್ಸಿದ್ರು. ಯೋ ಯಾಕಯ್ಯ ಇಲ್ಲ ಸರ್, ಅಲ್ಲಿ ಯಾರೋ ಹೋದಂಗಾಯ್ತು. ಎಲ್ಲಿ ಇಲ್ಲ. ಸರಿ ಸರಿ ಗಾಡಿ ಸ್ಟಾರ್ಟ್ ಮಾಡು, ಹೆಂಗೋ ಒಂದು ಹುಡುಗಿ ಬೇರೆ ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಬಂದಿತ್ತಲ್ಲ, ನೋಡೋಣ ಅಂತೇಳಿ ಹಂಗೆ ಮುಂದೆ ಹೋಯ್ತಾರೆ. ಗಾಡಿ ನಿಲ್ಸ್ಬಿಟ್ಟು ಕಾನ್ಸ್ಟೇಬಲ್ ಕೈಯಲ್ಲಿ ಟಾರ್ಚ್ ಹಿಡ್ಕೊಂಡು ಹಂಗೆ ಮುಂದೆ ಹೋದ್ರು. ಬಟ್ ಕಾನ್ಸ್ಟೇಬಲ್ಗೆ ಸ್ವಲ್ಪ ಭಯ. ಏನಯ್ಯ ಹಂಗ್ ನೋಡ್ತಾ ಇದೀಯಾ, ನಡಿಯಯ್ಯ ಮೇಲ್ ನಡಿಯಯ್ಯ ಹೋಗೋಣ ಅಂತ ಹೇಳ್ತಾರೆ. ಇಲ್ಲ ಸರ್, ಅಲ್ಲೆಲ್ಲ ಏನಕ್ಕೆ ಸುಮ್ನೆ ನನ್ನ ಕಣ್ಣಿಗೆ ಏನೋ ಬೇರೆ ತರ ಕಾಣಿಸಿರ್ಬೇಕು ಸರ್, ಪ್ಲೀಸ್ ಸರ್ ಬೇಡ ಬನ್ನಿ ಅಂತ ಹೇಳ್ತಾನೆ. ಏನೋ ಬೇಡ ಬನ್ನಿನ, ನಡೆಯಯ್ಯೋ ಹೋಗಿ ನೋಡೇ ಬಿಡೋಣ ಆತಾಗೆ ಅಂತೇಳಿ ಸೀದಾ ಅಲ್ಲೊಂದು ಪಾಳು ಬಿದ್ದ ಮನೆ ಇದೆ, ಆ ಮನೆ ಕಡೆ ಇಬ್ರು ಹೋಯ್ತಾ ಅವ್ರೆ. ಹಂಗೆ ಹೋಗ್ಬೇಕಾರೆ SI ಹೇಳ್ತಾವ್ರೆ, ಯೋ ಈ ಮನೆದು ನಿನ್ಗೊಂದು ಸ್ಟೋರಿ ಗೊತ್ತಾ, ಈ ಮನೇಲಿ ಫುಲ್ ಸಂಸಾರ ಇತ್ತಯ್ಯ, ಚೀಟಿ ವ್ಯವಹಾರ ಮಾಡ್ಬಿಟ್ಟು ಎಲ್ಲರಿಗೂ ಮೋಸ ಮಾಡ್ಬಿಟ್ರು, ಅದಕ್ಕೇನೆ ಆ ವಯ್ಯ ಇಲ್ಲೇ ನೆಣ ಹಾಕೊಂಡ್ ಸತ್ತ, ಸಾಯೇ ಸತ್ತ, ಎಂತಿ ಮಗಳಿಗೆಲ್ಲ ವಿಷ ಕೊಟ್ಬಿಟ್ಟು ಸತ್ತ, ಗೊಬ್ಬು ವಾಸನೆ ಗೊತ್ತಾ ಅವಾಗ ನಾನು ಈ ಕೇಸ್ ಹಿಡಿಬೇಕಾರೆ ಅಂತ SI ಹೇಳ್ತಾವ್ರೆ. ಬಟ್ ಕಾನ್ಸ್ಟೇಬಲ್ಗೆ ಇನ್ನೂ ಭಯ ಆಯ್ತು. ಏನಯ್ಯ ಭಯ ಪಡ್ತಾ ಇದೀಯಾ, ನಿನ್ ಬಗ್ಗೆ ನಾ ರಿಪೋರ್ಟ್ ಬರಿಬೇಕಾ? ಏನ್ ಸರ್ ನನಗೇನು ಭಯ ಇಲ್ಲಪ್ಪ ಅಂತೇಳಿ ಒಳಗಡೆ ಹೋಗಿ ಹುಡುಕ್ತಾವನೆ. ಠಮಾರ್ ಅಂತ ಮುಂದ್ಗಡೆ ಹುಡುಗಿ ಬಂದ್ಬಿಡದ. ಹಂಗೆ ಭಯ ಬಿದ್ದು ಆಚೆ ಬಂದು ಬಿದೋಗ್ಬಿಟ್ಟ. ಈ ಕಡೆ SIಗೂ ಸಖತ್ತು ಭಯ. ನೀರ್ ಬಾಟ್ಲು ತಗೊಂಬಂದು ಮಕ್ಕಕ್ ನೀರ್ ಹಾಕ್ತಾರೆ. ಯೋ ಏನಯ್ಯ ಆಯ್ತು, ಏನಯ್ಯ ನೋಡ್ದೆ ಅಂತ. ಸರ್ ಒಳಗಡೆ ದೆವ್ವ ಇದೆ ಸರ್, ಹೋಗೋದ್ ಬೇಡ ಸರ್, ಬನ್ನಿ ಸರ್ ಹಿಂಗೆ ಹೊಂಟೋಗೋಣ ಅಂತ ಕಾನ್ಸ್ಟೇಬಲ್ ಹೇಳ್ತಾವ್ರೆ. ಏನೋ ದೆವ್ವನ, ದೆವ್ವ ನೋಡ್ಬೇಕಂತ ನನಗೂ ತುಂಬಾ ಆಸೆ, ಬಾ ಹೋಗೋಣ ಅಂತ ಒಳಗಡೆ ಹೋಯ್ತಾರೆ. ಅಲ್ಲಿ ಒಂದೆರಡು ಬ್ಯಾಗ್ ಇದೆ. ನಮ್ SI ಏನೋ ನೋಡ್ರಪ್ಪ ನೀವೇ ಬಂದ್ಬಿಟ್ರೆ ಓಕೆ, ನಾನ್ ಕರ್ಕೊಂಡ್ ಬಂದೆ ಅಂದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ. ಅಲ್ಲಿ ನೋಡಿದ್ರೆ ಇಬ್ರು ಲವರ್ಸ್. ನಮ್ SI ಏನೋ ಓಕೆ ಓಕೆ ಇಬ್ರು ಹೋಗಿ ಜೀಪ್ ಕತ್ರಪ್ಪ ಹೋಗೋಣ ಸ್ಟೇಷನ್ಗೆ ಅಂತೇಳಿ ಸ್ಟೇಷನ್ ಕರ್ಕೊಂಡ್ ಬರ್ತಾವ್ರೆ. ಹುಡುಗನ ಹೆಸರು ಕೇಳ್ತಾರೆ, ಹುಡುಗಿ ಹೆಸರು ಕೇಳ್ತಾರೆ. ಆಕ್ಚುಲಿ ಅದೇ ಕಳೆದೋಯ್ತು ಅಂತ ಹೇಳಿದ್ರಲ್ಲ ಹುಡುಗಿ ಮನೇಲೇ ಇದ್ದಾಳಂತ ಆಂಟಿ ಹೇಳಿದ್ಲು, ಬಟ್ ಆ ಹುಡುಗಿನೇ ಇದು. ಹುಡುಗನು ಕೇಳ್ತಾರೆ, ಏನೋ ನಿನ್ನ ಹೆಸರು ಅಂತ. ಸರ್ ನನ್ನ ಹೆಸರು ರೋಷನ್ ಅಂತ ಸರ್ ಅಂತ ಹೇಳ್ತಾನೆ. ಏನೋ ರೋಷನ್, ಹಂಗಂದ್ರೆ ಈ ಹುಡುಗಿ ಕಡೆಯವರು ಬೇರೆ ಹುಡುಗನ ಹುಡುಕ್ತವ್ರಲ್ಲ ಸರ್, ಅವ್ನು ನನ್ನ ಫ್ರೆಂಡು ಸರ್, ನಮ್ ಲವ್ಗೆ ಪಾಪ ಅವನೇ ಹೆಲ್ಪ್ ಮಾಡಿದ್ದು, ನಮ್ಮನ್ನ ಕಳ್ಸ್ಕೊಟ್ಟಿದ್ದೆ ಅವನೇ ಸರ್ ಅಂತ ಹುಡುಗಿ ಹೇಳ್ತಾ ಇದೆ. ಹೌದಾ ಸರಿ ಓಕೆ ಅಂತೇಳಿ ಅವ್ರನ್ನ ಕರ್ಕೊಂಡ್ಬಂದು ಸ್ಟೇಷನ್ಗೆ ಡ್ರಾಪ್ ಮಾಡಿದ್ರು. ಈ ಕಡೆ ಕಾನ್ಸ್ಟೇಬಲ್, ಸರ್ ನನ್ ಮಗಿಗೆ ಸಖತ್ತು ಜ್ವರ ಅಂತೆ ಸರ್, ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಂತೆ, ನಾನು ಹೋಯ್ತೀನಿ ಸರ್ ಅಂತ ಹೇಳ್ತಾವನೆ. ಏಯ್ ಬಾರೋ ಈ ಕಡೆಯಲ್ಲೇ ಹೋಗೋಣ ಅಂತೇಳಿ ಸೀದಾ ಅವ್ರನ್ನ ಕರ್ಕೊಂಡು ಹೋಯ್ತಾರೆ. ಮಗುನ ಕರ್ಕೊಂಡೋಗಿ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ತಾರೆ. ಅಲ್ಲಿ ಇಬ್ರು ಬಂದು ನಮ್ ಕಾನ್ಸ್ಟೇಬಲ್ ಹತ್ರ ಇವ್ರನ್ನ ಯಾವ ಲಾಡ್ಜಿಂದ ಪಿಕಪ್ ಮಾಡ್ಕೊಂಡ್ ಬಂದ್ರಿ ಅಂತ ಕೇಳ್ತಾರೆ. ಕಾನ್ಸ್ಟೇಬಲ್ಗೆ ಅಷ್ಟೊಂದು ಕೋಪ ಬರ್ತದೆ, ಅವ್ರನ್ನ ನೆಂತಿ ಕಣೋ ನಮ್ಮಮ್ಮ ಕಣೋ ಅವರು ಅಂತ. ಅಲ್ಲಿಗೆ SI ಬಂದ್ರು. ಏಯ್ ಏಯ್ ಏನ ಮಾಡ್ತಾ ಇದೀಯಾ ಸರ್, ಬಿಲ್ ಕಟ್ಟಬೇಕಂತೆ ಸರ್. ಓಕೆ ಓಕೆ ನೀನ್ ಬಿಲ್ ಕಟ್ಟೋಗು, ಏನ್ ಹೇಳ್ತಾ ಇದೀರಿ ಇವರು? ಸರ್ ಅವ್ರು ಏನ್ ಕೇಳ್ತಾರೆ ನೋಡಿ ಸರ್, ಯಾವ ಲಾಡ್ಜಿಂದ ಕರ್ಕೊಂಡ್ ಬಂದೆ ಅಂತ ಕೇಳ್ತಾವ್ರೆ ಸರ್. ಹೌದಾ, ನಾನು ಹೇಳ್ತೀನಿ ಹೋಗು ಅವ್ರಿಗೆ ಅಂತೇಳಿ ಸೀದಾ ಅವ್ರ ಹತ್ರ ಹೇಳ್ತಾವ್ರೆ SI. ಏನೋ ನಿನ್ನ ಅಕ್ಕ ತಂಗಿ ಯಾರನ್ನ ರೋಡಲ್ಲಿ ನಿಂತಿರ್ತಾರೆ, ಅವ್ರನ್ನೂ ಪೊಲೀಸರು ಕರ್ಕೊಂಡು ಹೋದ್ರೆ ಇದೇ ತರ ಹೇಳ್ತೀಯ ರಾಜ ನೀನು ಅಂತ ಹೇಳಿದ ತಕ್ಷಣ ಅವರು ಸರ್ ಸಾರಿ ಸರ್ ಅಂತಾರೆ. ನೋಡ್ಕೊಂಡು ಮಾತಾಡ್ರಿ, ಹಾ ಹೋಗ್ರಿ ಕೆಲಸ ನೋಡೋಗ್ರಪ್ಪ, ಇಲ್ಲ ಬೇರೆ ಕೆಲಸ ಕೊಡ್ಲಾ ನಿಮ್ಗೆ ಸರ್, ಸರ್ ಏನು ಬೇಡ ಸರ್ ಅಂತ ಅವರು ಹೊಂಟೈತಾರೆ. ತಿರ್ಗಾ ಒಂದು ಫೋನ್ ಕಾಲ್ ಬಂತು, ಲವ್ ಹೋಗೋಣ ಬಾರೋ ಅರ್ಜೆಂಟ್ ಆಗಿ ಹೋಗ್ಬೇಕಂತೆ ಅಂತೇಳಿ ಒಂದು ಮನೇಲಿ ಹೋಗಿ ನೋಡ್ತಾರೆ. ಒಂದ್ ಅಮ್ಮ ನ್ಯಾಣ ಹಾಕೊಂಡ್ಬಿಟ್ಟೈತೆ. ಹಂಗೆ ಅವ್ರ ಕಾಲ್ನ ಹಿಡ್ಕೊಂತಾನೆ ಕಾನ್ಸ್ಟೇಬಲ್. SI low low ಬಿಡೋ ಪ್ರಾಣ ಹೊಂಟೈತು ಅಂತ ಕಾನ್ಸ್ಟೇಬಲ್ಗೆ ಹೇಳ್ತಾರೆ. ಆ ಮಗುನ SI ಎತ್ಕೊಂತಾರೆ. ಆನ್ಲೈನ್ ಅಲ್ಲಿ ಗಂಡ ಅಯ್ಯಯ್ಯೋ ನನ್ನ ಹೆಂಡತಿ ಓದ್ಲಲ್ಲಪ್ಪ ಅಂತ ಅಳ್ತಾವಳೆ. ಹೆಂಡತಿ ಗಂಡನ್ಗೆ ಏನ್ ಪ್ರಾಬ್ಲಮ್ ಆಯ್ತಾ ಗೊತ್ತಿಲ್ಲ, ಪಾಪ ಹುಡುಗಿ ನೇಣ ಹಾಕೊಂಡ್ಬಿಡ್ತು. ಅದನ್ನೇ ಯೋಚನೆ ಮಾಡ್ಕೊಂಡು ಕುಂತವ್ರೆ. ಈ ಕಡೆ SI ಬಂದ್ರು, ಲೋ ಈ ತರ ಡೆಡ್ ಬಾಡಿ ನೋಡೋದು ಮಾಮೂಲಿ ಕಣೋ, ಬಟ್ ಫಸ್ಟ್ ಡೆಡ್ ಬಾಡಿ ನೋಡ್ತೀವಲ್ಲ ಅದು ಯಾವತ್ತೂ ಮರೆಯಕ್ಕಾಗಲ್ಲ. ನೀನು ಫಸ್ಟ್ ಟೈಮ್ ನೋಡಿದ್ಯಲ್ಲ ಅದಕ್ಕೆ ಭಯ ಬಿದ್ದಿದ್ಯಾ, ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೊಂಬೇಡ, ತಗೋ ಮುಖ ತೊಳ್ಕೊ ಅಂತೇಳಿ ಸ್ಟೇಷನ್ಗೆ ಫೋನ್ ಮಾಡಿದ್ದಾರೆ. ಇಬ್ರು ಬೇಗ ಬನ್ರಿ, ನಮ್ಗೆ ಬೇರೆ ರೌಂಡ್ಸ್ ಇದೆ ಅಂತ.
ಅವರು ಒಂದ್ ಇಬ್ರು ಮೂರ್ ಜನ ಬಂದ್ರು. ಎಷ್ಟೊತ್ತಯ್ಯ ಬರೋದು ಅಂತೇಳಿ ಇವರು ಕಾರ್ ತಗೊಂಡು ತಿರ್ಗಾ ಇವ್ರ ಪ್ರಯಾಣನ ಶುರು ಮಾಡಿದ್ರು. ನಮ್ಮ SI ಅವ್ರ ಮನೆ ಅಲ್ಲೇ ಪಕ್ಕದಲ್ಲಿರೋದು. ಹೋಗ್ಬಿಟ್ಟು ಎಂತಿತರ ಮಾತಾಡ್ಬಿಟ್ಟು ನಿನಗೆ ಇಷ್ಟ ಅಂತ ಮಾವಿನ ಹಣ್ಣು ತಗೊಂಬಂದಿದ್ದೀನಿ, ಆಮೇಲೆ ತಿನ್ನು ಅಂತ ಮಲಗಿಸ್ಬಿಟ್ಟು ತಿರ್ಗಾ ಸ್ಟೇಷನ್ಗೆ ಬರ್ತಾರೆ. ಅಲ್ಲಿ ಸೀಸ್ ಆಗಿರೋ ಶರ್ಬತ್ ಬಾಟ್ಲ್ ಇದೆ, ಅದನ್ನ ಎತ್ಕೊಂಡು ಇಬ್ರು ಸ್ವಲ್ಪ ಸ್ವಲ್ಪ ಕುಡಿತಾರೆ. ಕಾನ್ಸ್ಟೇಬಲ್ ಹೇಳ್ತಾರೆ ಕುಡಿಯಯ್ಯ ಏನು ಆಗಲ್ಲ ಅಂತ. ಸರ್ ಬೇಡ ಸರ್ ಅಂತ ಕಾನ್ಸ್ಟೇಬಲ್ ಹೇಳ್ತಾನೆ. ಯೋ ಏನು ಆಗಲ್ಲ ಕುಡಿಯಯ್ಯ ಅಂತ ಹೇಳಿದ ತಕ್ಷಣ ಅವರು ಆ ಶರ್ಬತ್ನ ಒಂದು ಗ್ಲಾಸ್ ಕುಡ್ಕೊಂತಾರೆ. ಅಲ್ಲಿಗೆ ಇನ್ನೊಬ್ರು ಪೊಲೀಸರು ಬಂದ್ರು. ಯೋ ಇದನ್ನೆತ್ತಿ ಒಳಗಡೆ ಕೈಯ ಅಂತ ಹೇಳ್ತಾರೆ. ಬಟ್ ಆ ಪೊಲೀಸು ಕೇಳಲ್ಲ, ಶರ್ಬತ್ ಬಾಟ್ಲ್ನ ಫುಲ್ ಆಗಿ ಖಾಲಿ ಮಾಡ್ಬಿಟ್ರು. ತಿರ್ಗಾ ಹಂಗೆ ಒಂದ್ ಸರ್ಕಲ್ ಅಲ್ಲಿ ಗಾಡಿ ಹಾಕೊಂಡು ಚೆಕ್ ಮಾಡ್ತಾವ್ರೆ. ಅಲ್ಲಿಬ್ರು ಬಂದ್ರು. ನಮ್ ಕಾನ್ಸ್ಟೇಬಲ್ ಹೆಲ್ಮೆಟ್ ಹಾಕದೆ ಏನು ಇಬ್ರು ಶೋ ಕೊಡ್ತಾ ಇದೀರಾ ಅಂತ ಕೇಳಿದ ತಕ್ಷಣ, ಸರ್ ನಮ್ಮ ಅಮ್ಮನ್ನ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದೀವಿ ಸರ್ ಅಂತ ಹೇಳಿದ ತಕ್ಷಣ ಆ ಬೈಕ್ ನ ಕಾನ್ಸ್ಟೇಬಲ್ ಬಿಟ್ಬಿಡ್ತಾರೆ. ಈ ಕಡೆ SI ಏನೋ ಏನಯ್ಯ ಆಯ್ತು ಸರ್, ಅವ್ರ ಅಮ್ಮನಿಗೇನೋ ಮೈಗೆ ಹುಷಾರಿಲ್ವಂತೆ, ಅದಕ್ಕೆ ಹುಡುಗರು ಅರ್ಜೆಂಟ್ ಆಗಿ ಹೋಯ್ತವ್ರೆ ಸರ್ ಅಂತ ಕಾನ್ಸ್ಟೇಬಲ್ ಹೇಳ್ತಾರೆ. ಏಯ್ ಬುದ್ಧಿ ಇದೆಯಾ ನಿನಗೆ, ಹಾಸ್ಪಿಟಲ್ ಇರೋದು ಈ ಕಡೆ, ಅವ್ರು ನೋಡು ಆ ಕಡೆ ಹೋಯ್ತವ್ರೆ ಅಂತ SI ಬೈತಾರೆ. ತಿರ್ಗಾ ಒಂದ್ ಕೇಸ್ ಬಂತು, ಹೋಯ್ತಾರೆ. ಅಲ್ಲಿ ನೋಡಿದ್ರೆ ಅವಯ್ಯ ಸರ್ ಈ ತರ ನನ್ನ ಮಗನ್ನ ಎಲ್ಲರೂ ಬಂದು ಒಂದ್ ನಾಲ್ಕೈದು ಜನ ಒಡೆದಿ ಎಳ್ಕೊಂಡೋದ್ರು ಸರ್, ಮನೆ ನೋಡಿ ಸರ್ ಹೆಂಗ್ ಮಾಡಿದಾರೆ ಅಂತ. ಆ ವಿಷಯ ನಿನಗಂಗ ಯಾಕೆ ಗೊತ್ತಾಯ್ತು ಅಂತ SI ಕೇಳ್ತವ್ರೆ. ಸರ್ ಹಿಂಗೆ ಪಕ್ಕದ ಮನೆ ಹುಡುಗಿ ಫೋನ್ ಮಾಡಿ ಹೇಳಿದ್ಲು ಸರ್. ಓ ಹೌದಾ ಅಂತೇಳಿ ಪಕ್ಕದ ಮೇಲೆ ಹೋಗಿ ಚೆಕ್ ಮಾಡ್ತಾರೆ. ಏನಮ್ಮ ಅಲ್ಲಿ ಬಂದಾಗ್ಲೇ ನೀನ್ ಫೋನ್ ಮಾಡ್ಬೇಕಾಗಿತ್ತಾನೆ, ಯಾಕೆ ಮಾಡಿಲ್ಲ ಅಂತ ಕೇಳ್ತಾವ್ರೆ. ಅದಕ್ಕೆ ಆ ಲೇಡೀಸನು ಇಲ್ಲ ಸರ್ ನಮ್ಮ ಯಜಮಾನ್ರು ಫೋನ್ ಮಾಡಿದ್ರು, ನಾನು ಬೇರೆಯವ್ರಿಗೆ ಫೋನ್ ಮಾಡೋದು ನಮ್ಮ ಯಜಮಾನ್ರಿಗೆ ಇಷ್ಟ ಆಗಲ್ಲ ಅದಕ್ಕೆ ಸರ್ ಅಂತ ಆ ಲೇಡಿ ಹೇಳ್ತದೆ. ಸರಿ ಸರಿ ನೀನೇನೋ ನೋಡ್ದ ಅಂತ ಕೇಳ್ತಾರೆ. ಸರ್ ಆ ಗಾಡಿ ನಂಬರ್ ಕೂಡ ನಾನು ಬರ್ದಿಕೊಂಡಿದ್ದೀನಿ ಸರ್ ಅಂತ ಆ ಅಮ್ಮ ಹೆಂಗೋ ಪಾಪ ನಂಬರ್ ಕೊಟ್ರು. ಆ ನಂಬರ್ನ ಇವರು ಟ್ರೈ ಮಾಡ್ತಾರೆ. ಇವರು ಆ ನಂಬರ್ನ ಸ್ಟೇಷನ್ಗೆ ವಾಟ್ಸ್ಆಪ್ ಅಲ್ಲಿ ಕಳ್ಸವ್ರೆ. ತಿರ್ಗಾ ಸ್ಟೇಷನ್ ಹತ್ರ ಬಂದ್ರು. ಏನ್ರಿ ಆ ಗಾಡಿ ನಂಬರ್ ಕಳ್ಸಿದ್ನಲ್ಲ ಚೆಕ್ ಮಾಡಿದ್ರ ಅಂತ ಕೇಳ್ತಾವ್ರೆ. ಹ್ಞೂ ಸರ್ ಅದೊಂದು ಜಿಪ್ಸಿ ಅಂತ ಹೇಳಿದ ತಕ್ಷಣ ಟಕ್ ಅಂತ ನಮ್ಮ SIಗೆ ಒಂದು ಸೈಕ್ ಆಯ್ತು. ಜಿಪ್ಸಿನ ಆ ಜಿಪ್ಸಿ ನಂಬರ್ ಹೇಳು ಅಂತೇಳಿ ಆ ನಂಬರು ಕೇಳ್ತಾರೆ. ನೋಡಿದ್ರೆ ನಮ್ ಹೀರೋ ಅದೇ ದುಬೈ ಒಂದ್ ನಂಬರ್ ಬರ್ತಾರಲ್ಲ ಅದು ಕರೆಕ್ಟ್ ಆಗಿದೆ. ಸರಿ ಸರಿ ಅವ್ನಿಗೊಂದು ಫೋನ್ ಮಾಡು ಅಂತ ಹೇಳ್ತಾರೆ. ಫೋನು ಮಾಡ್ತಾರೆ. ನೋಡಿದ್ರೆ ಒಂದು ಲೇಡೀಸ್ ಎತ್ತವ್ರೆ. ಏನೋ ನಂಬರ್ ಬರ್ಕೊಂಡಲ್ಲ ಚೆಕ್ ಮಾಡಿಲ್ವಾ ಅಲ್ಲೇ ನೀನು ಅಂತ SI constable ನ ಬೈತಾವ್ರೆ. ಸೀದಾ ಆ ಹುಡುಗಿ ಹತ್ರ ಹೋದ್ರು. ಏನಮ್ಮ ನಿಮ್ಮಣ್ಣ ಹುಡುಕ್ತಾನ ನಿನ್ನ? ಹ್ಞೂ ಸರ್ ಇಬ್ಬರಣ್ಣ ಇದ್ದಾರೆ, ಒಬ್ಬ ದುಬೈಯಿಂದ ನಿನ್ನೆ ತಾನೇ ಬಂದವನೆ ಅಂತ ಹೇಳಿದ್ರು ಸರ್ ಅಂತ ಹುಡುಗಿ ಹೇಳ್ತಾ ಇದೆ. ಎಲ್ಲಿ ನಿಮ್ಮ ಅಣ್ಣನ ಫೋಟೋ ತೋರಿಸು ಅಂತ ಹೇಳಿದ ತಕ್ಷಣ ನೋಡಿದ್ರೆ ಅದೇ ದುಬೈ ಹುಡುಗ. ಹಂಗೆ ಈ ಕಡೆ ಆ ಹುಡುಗರ್ನ ತೋರಿಸ್ತಾರೆ. ಹುಡುಗರು ಒಂದ್ ನಾಲ್ಕೈದು ಜನ ಸೇರ್ಕೊಂಡು ಒಂದ್ ಇಬ್ಬರನ್ನ ಎತ್ತಾಕೊಂಡ್ ಬಂದವ್ರೆ. ನನ್ ತಂಗಿಯಲ್ಲೋ ನನ್ ತಂಗಿಯಲ್ಲೋ ಅಂತ. ಹುಡುಗರು ಹೇಳ್ತಾವ್ರೆ ನಾವೇನು ಮಾಡಿಲ್ಲ ಕಣೋ, ನಿನ್ ತಂಗಿನ ಕರ್ಕೊಂಡೋಗಿರೋದು ಬೇರೆಯವನು, ಹೇಳೋ ಮಾತು ಕೇಳೋ ಅಂತ ಹೇಳ್ತಾರೆ. ಅವ್ರಿಗೆ ಇನ್ಸ್ಪೆಕ್ಟರ್ದು ಒಂದು ಫೋನ್ ಕಾಲ್ ಬಂತು. ಹುಡುಗ ಫೋನ್ ಎತ್ತಿಲ್ಲ, ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಕಳ್ಸವ್ರೆ. ನೋಡೋ ಆ ಹುಡುಗನ್ನ ಕರ್ಕೊಂಡೋಗಿದ್ ನೀನಂತ ಗೊತ್ತಾಯ್ತು, ಸೀದಾ ಹುಡುಗನ್ ಕರ್ಕೊಂಡ್ ಬಂದ್ಬಿಟ್ರೆ ನೀನ್ ತಿರ್ಗಾ ದುಬೈಗೆ ಹೋಯ್ತೀಯಾ, ಇಲ್ಲ ಅಂದ್ರೆ ಲೈಫ್ ಲಾಂಗು ಜೈಲಲ್ಲಿ ಸೆಟ್ಲ್ ಆಗ್ಬಿಡ್ತೀಯ ಅಂತ ಈ ಕಡೆ SI WhatsApp ಅಲ್ಲಿ ಕಳ್ಸವ್ರೆ. ಹುಡುಗನು ಆಚೆ ಬಂದು ಫೋನ್ ಮಾಡ್ತಾನೆ. ಸರ್ ಅವಳು ನನ್ನ ತಂಗಿ, ನನ್ನ ಪ್ರಾಣ ಅವಳು ಆಯ್ತಾ, ಅವಳು ಸಿಕ್ಕಿಲ್ಲ ಅಂದ್ರೆ ಇವ್ರನ್ನ ಏನ್ ಬೇಕಾದ್ರೂ ಮಾಡ್ತೀನಿ ಸರ್, ಕೊಂದೇ ಬಿಡ್ತೀನಿ ಸರ್ ಅಂತ ಈ ಕಡೆ ಅಣ್ಣ ಅದೇ ದುಬೈ ಅಣ್ಣ ಹೇಳ್ತಾವನೆ. ಆ ಕಡೆ ಪೊಲೀಸ್ ಅವರು ಲವ್ ನಿನ್ ತಂಗಿ ಇಲ್ಲೇ ಅವಳೆ ಕಣೋ, ಬೇಕಾದ್ರೆ ವಿಡಿಯೋ ಕಾಲ್ ಮಾಡು ಅಂತೇಳಿ ವಿಡಿಯೋ ಕಾಲ್ ಮಾಡಿ ಅವ್ರ ತಂಗಿನ ತೋರಿಸ್ತಾರೆ. ಹಂಗೆ ಈ ಕಡೆ ಜೀಪ್ ಅಲ್ಲಿ ತೋರಿಸ್ತಾರೆ. ಆ ಹುಡುಗನ್ ಬಾಯಿ ಮುಚ್ಚಾಡ್ತಾರಲ್ಲ, ನೋಡಿದ್ರೆ ಹುಡುಗ ಇದ್ದಕ್ಕಿದ್ದಂಗೆ ಉಸಿರಾಟನೇ ಇಲ್ಲ ಅವನಿಗೆ. ಈ ಕಡೆ ದುಬೈ ಹುಡುಗನು ಅಮ್ಮನಿಗೆ ಫೋನ್ ಮಾಡಿದಾನೆ. ಅಮ್ಮ ತಂಗಿ ಸ್ಟೇಷನ್ ಅಲ್ಲಿ ಅವಳೆ ಕರ್ಕೊಂಬರ್ತೀನಿ ಇರು ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಆ ಕಡೆಯಿಂದ ಫ್ರೆಂಡ್ಸ್ ಎಲ್ಲ ಬಂದ್ರು. ಮಚ್ಚೆ ಅವನಿಗೇನೋ ಉಸಿರೇ ಇಲ್ಲ ಕಣೋ, ಏನೋ ಮಾಡೋದು ಅಂತ ನೋಡಿದ್ರೆ ಆ ಹುಡುಗ ಎದ್ದು ಬಿದ್ದು ಓಡ್ತಾವನೆ. ಸುಮ್ನೆ ನಾಟಕ ಮಾಡ್ದ ಅವನು. ಇವರು ಹಿಂದೆನೆ ಓಡಿಸ್ಕೊಂಡು ಹೋಯ್ತಾರೆ. ನೋಡಿದ್ರೆ ಆ ಹುಡುಗ ಹಂಗೆ ಕೆಳಗಡೆ ಬಿದ್ದಾರೆ. ಅವನು ನೀರಲ್ಲಿ ಇಳಿದು ಓಡ್ತಾವನೆ. ಅಲ್ಲೊಂದು ದೊಡ್ಡ ಕಂಬ ಇದೆ, ಅಲ್ಲೋಗಿ ಬಚ್ಚಿಕೊಂತಾನೆ. ಇವರು ನೋಡ್ತಾರಲ್ಲ, ಆ ಕಡೆ ಕಡೆ ನೋಡ್ತಾವ್ರೆ. ನೋಡಿದ್ರೆ ಬಿಡೋ ಅವನು ಹೊಂಟಾವನೆ, ನಾವು ನಡೀರಿ ಸ್ಟೇಷನ್ಗೆ ಹೋಗೋಣ ಅಂತ ಹುಡುಗರು ಹೊಂಟೈತಾರೆ. ಹಂಗೆ ಈ ಹುಡುಗನ್ ತೋರಿಸ್ತಾರೆ, ಕಿವಿಲಿ ರಕ್ತ ಬರ್ತಾ ಇದೆ ಅವನಿಗೆ. ಈ ಕಡೆ ನಮ್ SI constable ತಿರ್ಗಾ ರೌಂಡ್ಸ್ ಹೋದ್ರು. ಹಂಗೆ ಬರ್ತಾವ್ರೆ, ಒಂದು ಮಗು ಸೆಂಟರ್ ರೋಡಲ್ಲಿ ನಿಂತೈತೆ. SI ಬಂದು ಕೇಳ್ತಾರೆ, ಅಪ್ಪ ಅಮ್ಮ ಹೊಡಿತಾವ್ರೆ ಅಂತ. ಮಗಿ ಹೇಳಿದ ತಕ್ಷಣ ನಮ್ಮ SI ಹೋಗಿ ಅವನ್ನ ಹೊಡಿತಾರೆ ನೋಡ್ರಿ. ಹೊಡಿಯೋ ಏಟ್ಗೆ ಕಾನ್ಸ್ಟೇಬಲ್ಗೆ ಭಯ ಆಗೋಯ್ತು. ಸರ್ ಅವನ ಸಾಯಿಸಿಸ್ಬಿಟ್ಟಿರ ನಮ್ ತಲೆ ಮೇಲೆ ಬಂದ್ಬಿಡುತ್ತೆ ಅಂತ ತಿರ್ಗಾ ಬಿಡಿಸ್ಬಿಟ್ಟು, ನೋಡೋ ಎಂತಿ ಮಕ್ಕಳು ಸಿಕ್ಕದಲ್ಲ, ಒಂಥರ ದೇವ್ರು ವರ ಕೊಟ್ಟಂಗೆ, ಇನ್ಮೇಲೆ ಜಗಳ ಮಾಡ್ಬೇಡ, ನಿನ್ಗೇನಾದ್ರು ದುಡ್ಡು ಬೇಕಾದ್ರೆ ನನ್ನ ಹತ್ರ ಕೇಳು ಅಂತೇಳಿ ಸೀದಾ ಒಂದು ಕಲ್ಲು ಕ್ವಾರಿ ಹತ್ರ ಗಾಡಿ ನಿಲ್ಲಿಸ್ತಾರೆ. ಅವಾಗ ನಮ್ಮ SIದು ಒಂದ್ ಚಿಕ್ಕ ಫ್ಲಾಶ್ ಬ್ಯಾಕ್ ಹೇಳ್ತಾರೆ. ನನಗ್ ಮದ್ವೆ ಆಯ್ತು ಕಣೋ, ಫಸ್ಟ್ ವರ್ಷದಲ್ಲೇ ನನ್ನ ಹೆಂಡತಿ ಪ್ರೆಗ್ನೆಂಟ್ ಆಗೋದ್ಲು, ನೋಡಿದ್ರೆ ಮಗು ಸತ್ತೋಯ್ತು, ಅವಾಗಿಂದ ನನ್ನ ಹೆಂಡತಿ ಪ್ರೆಗ್ನೆಂಟ್ ಆಗಿಲ್ಲ ತಿರ್ಗಾ, ಅದಕ್ಕೆ ಅವಳನ್ನ ಮಗು ತರ ನೋಡ್ಕೋತೀನಿ. ಬಟ್ ನೋಡಿದವರೆಲ್ಲ ಅಮ್ಮೋರ್ ಗಂಡ ಅಮ್ಮೋರ್ ಗಂಡ ಅಂತಾರೆ, ಏನ್ ಮಾಡೋದು? ಅದಕ್ಕೆ ಯಾರನ್ನ ಎಂತಿ ಮಕ್ಕಳು ಪ್ರಾಬ್ಲಮ್ ಬಂತು ಅನ್ಕೋ ನನ್ಗೆ ಅಷ್ಟು ಕೋಪ ಬಂದ್ಬಿಡುತ್ತೆ. ಸರಿ ಸರಿ ಕಣೋ, ನೀನೇನ್ ತಲೆ ಕೆಡ್ಸ್ಕೊಂಬೇಡ, ಬೇಕಾದ್ರೆ ಅರ್ಧ ಗಂಟೆ ಇಲ್ಲೇ ಮಲ್ಕೊಳ್ಳೋಣ ಸರ್, ನನಗೇನಿಲ್ಲ ಬನ್ನಿ ಸರ್ ಅಂತ ತಿರ್ಗಾ ಇವ್ರ ಪ್ರಯಾಣನ ಶುರು ಮಾಡಿದ್ರು. ಹಂಗೆ ಬೆಳಗ್ಗೆ ಆಯ್ತು. ಈ ಕಡೆ ಆ ದುಬೈ ಹುಡುಗನ್ನ ತೋರಿಸ್ತಾರೆ. ಸರ್ ಆ ಹುಡುಗ ಇಳಿದು ಓಡೋಗ್ಬಿಟ್ಟ ಸರ್, ಬೇಕಾದ್ರೆ ಅವ್ನ ಫ್ರೆಂಡ್ ನ ಕೇಳಿ ಅಂತ ಫ್ರೆಂಡ್ ಕೈಯಲ್ಲಿ ಫೋನ್ ಕೊಡ್ತಾರೆ. ಈ ಕಡೆ SI ಏನು ಎಲ್ಲಿದ್ದೀರೋ ಅಂತ ಕೇಳ್ತಾರೆ. ಸರ್ ಬಸ್ ಸ್ಟಾಪ್ ಅಲ್ಲಿ ಇದೀವಿ ಸರ್. ಏನಿಲ್ಲ ಸರ್, ಹಿಂಗೆ ಎದುರಿಸಿದ್ರಲ್ಲ ಅದಕ್ಕೆ ಭಯ ಬಿದ್ದು ಹಂಗೆ ಓಡೋಗ್ಬಿಟ್ಟ ಅವನು, ಅದ್ಯಾವುದೋ ಕೆರೆ ಕಟ್ಟೆಲ್ಲಿ ಹೋದ ಸರ್, ಆಮೇಲೆ ತಿರ್ಗಾ ಕಾಣಿಸಿಲ್ಲ ಸರ್ ಅಂತ ಹೇಳ್ತಾರೆ. ಸರಿ ಸರಿ ನೀವೆಲ್ಲ ಇಲ್ಲಿ ಬನ್ರಿ ಸ್ಟೇಷನ್ ಹತ್ರ ಅಂತೇಳಿ SI phone cut ಮಾಡಿದ್ರು. ಹಂಗೆ ಈ ಕಡೆ ಹುಡುಗಿ ಅವ್ರ ಅಮ್ಮ ಬಂದ್ರು. ಸರ್ ನಮ್ಮ ಮಗಳು ಇಲ್ಲೇ ಅವಳಂತೆ, ಪ್ಲೀಸ್ ಸರ್ ಅವಳನ್ನ ತೋರಿಸಿ ಅಂತಾರೆ. ಅದಕ್ಕೆ ಕಾನ್ಸ್ಟೇಬಲ್ ಏನಮ್ಮ ನಿನ್ನೆ ನೈಟ್ ನಾವು ಬಂದು ಕೇಳಿದ್ವಿ ತಾನೆ, ನೀನೇನಂದೆ ನನ್ನ ಮಗಳು ಇಲ್ಲೇ ಇದ್ದಾಳಂತ ಬರ್ದೆಲ್ಲ ಕೊಟ್ರೆ, ಇವಾಗ ನೋಡಿದ್ರೆ ಮಗಳು ಕಳೆದವಳು ಅಂತ ಹೇಳ್ತೀರಾ, ಇವಾಗ ತೋರ್ಸಕ್ಕಾಗಲ್ಲ ಅಂತ ಕಾನ್ಸ್ಟೇಬಲ್ ಹೇಳ್ತಾರೆ. ಬಟ್ ಪಕ್ಕದಲ್ಲಿ ಹುಡುಗ ಇವ್ರ ಮೇಲೆ ಕೈಯೇ ಮಾಡ್ಬಿಡ್ತಾನೆ. ಅಲ್ಲಿಗೆ SI ಬಂದ್ರು, ಏನೋ ನಿನ್ನೆ ನೈಟ್ ತರ ಬಿಟ್ಬಿಡ್ತೀನಿ ಅನ್ಕೊಂಡ, ಪೊಲೀಸ್ ಮೇಲೆ ಕೈ ಇಟ್ರೆ ಏನಾಗುತ್ತೆ ಗೊತ್ತಲ್ವಾ, ನೀವೇನೇ ಮಾತಾಡ್ಬೇಕಂದ್ರೂ ಕೋರ್ಟಲ್ಲಿ ಮಾತಾಡ್ಕೊಳ್ರಿ, ಅಲ್ಲಿಗೆ ಬರ್ತಾರೆ ಹುಡುಗಿನೂ ಹುಡುಗ ಅಂತ SI ಅವ್ರಿಗೆ ವಾರ್ನಿಂಗ್ ಕೊಟ್ಟು ಕಳಿಸ್ತಾರೆ. ಈ ಕಡೆ ಕಾನ್ಸ್ಟೇಬಲ್ ಬಂದ್ರು ಲವರ್ ಹತ್ರ, ಏನು ತಲೆ ಕೆಡಿಸ್ಕೊಂಬೇಡಿ, ನಿಮ್ಮನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ, ನಾನು ನೈಟ್ ಶಿಫ್ಟ್ ಮುಗೀತು, ಡೇ ಶಿಫ್ಟ್ ಮಾಡ್ರೆ ಬಂದು ನಿಮ್ಮನ್ನ ಕರ್ಕೊಂಡೋಯ್ತಾರೆ ಅಂತೇಳಿ ಕಾನ್ಸ್ಟೇಬಲ್ ಮನೆ ಕಡೆ ಹೋಯ್ತಾರೆ. ಹಂಗೆ ಈ ಕಡೆ ಒಂದು ನದಿನ ತೋರ್ಸಿದ್ರು. ಒಂದು ವೈಟ್ ಅಂಡ್ ವೈಟ್ ಪಂಚೆ ಹಾಕೊಂಡು ಆ ವಯ್ಯ ಫೋನ್ ಮಾಡನೆ ಪೊಲೀಸ್ ಅವರಿಗೆ, ಸರ್ ಇಲ್ಲೊಂದು ಡೆಡ್ ಬಾಡಿ ಬಿದ್ದೈತೆ ಸರ್, ಹುಡುಗನ್ಗೆ ಹೆಂಗೋ ಒಂದು 25-26 ವಯಸ್ಸಿರ್ಬೇಕು, ಕಿವಿಲಿ ರಕ್ತ ಬರ್ತೈತೆ ಸರ್ ಅಂತ ಆ ವಯ್ಯ ಹೇಳ್ತಾವನೆ. ಸತ್ತೋಗಿರೋ ಹುಡುಗ ಯಾರಪ್ಪ ಅಂದ್ರೆ ನೆನ್ನೆ ನೈಟ್ ಓಡದ್ನಲ್ಲ ಒಬ್ಬ ನದಿಯಲ್ಲಿ, ಅದೇ ಹುಡುಗ. ಆ ದೊಡ್ಡ ಅಧಿಕಾರಿನೂ ಬಂದ್ರು ಆ ದುಬೈ ಹುಡುಗನ ಹತ್ರ, ಅಂಕಲ್ ನಾನೇನು ಮಾಡಿಲ್ಲ ಅಂಕಲ್ ಅಂತ ದುಬೈ ಹುಡುಗ ಹೇಳ್ತಾವನೆ. ಅದಕ್ಕೆ ಆ ದೊಡ್ಡ ಅಧಿಕಾರಿನೂ ನಾನು ಹೇಳ್ದಂಗೆ ಕೇಳು, ನಿನ್ನ ಬಂದು ಪೊಲೀಸ್ ಅವರು ಕರ್ಕೊಂಡೋಯ್ತಾರೆ, ಸುಮ್ನೆ ಅವ್ರ ಜೊತೆ ಹೋಗು ಅಂತ ದೊಡ್ಡ ಅಧಿಕಾರಿ ಹೇಳಿದ್ರು. ಅವನು ಓಕೆ ಅಂಕಲ್ ಅಂತ ಹೇಳ್ತಾನೆ. ಈ ಕಡೆ SI ನ ತೋರ್ಸಿದ್ರು. ಇನ್ನು 2 ದಿನ ಕ್ರಿಸ್ಮಸ್ ಇದೆಯಲ್ಲ, ಎಂತಿ ಕೇಳ್ತಾವ್ರೆ ರೀ ಆ ಕ್ರಿಸ್ಮಸ್ ಟ್ರೀ ಎಲ್ಲ ಇವತ್ತೇ ಇಟ್ಬಿಡ್ರಿ ಅಂತ. ಅದಕ್ಕೆ SI ಏನು ನನ್ ನಿದ್ದೆ ಬರ್ತದಮ್ಮ, ನೈಟ್ ಶಿಫ್ಟ್ ಮಾಡ್ಕೊಂಡ್ ಬಂದಿದ್ದೀನಲ್ಲ, ಇನ್ನೂ 2 ದಿನ ಇದೆ, ನಾಳೆ ನೈಟ್ ಲೈಟ್ ಎಲ್ಲ ತಗೊಂಬಂದು ನೀಟಾಗಿ ಡೆಕೋರೇಷನ್ ಮಾಡ್ಬಿಡ್ತೀನಿ ಅಂತ ಎಂತಿ ಹತ್ರ ಹೇಳ್ತಾರೆ. ಅದ್ರ ಬಗ್ಗೆ ನಿನ್ಗೆ ಯಾಕಮ್ಮ ಟೆನ್ಷನ್, ನೋಡು ನನ್ನ ನೈಟ್ ಮಾವಿನ ಹಣ್ಣು ತಗೊಂಬಂದು ಕೊಟ್ಟಿದ್ದೀನಿ ತಾನೆ, ನಿನಗೋಸ್ಕರ ತಗೊಂಬಂದೆ ಸ್ಪೆಷಲ್ ಆಗಿ, ಅದನ್ನ ತಿನ್ನು ಅಂತ ಹೇಳ್ತಾವ್ರೆ. SIಗೆ ಒಂದು ಫೋನ್ ಕಾಲ್ ಬಂತು. ಫೋನ್ ರಿಸೀವ್ ಮಾಡಿ ಮಾತಾಡ್ತಾರೆ. ಹಂಗೆ ಶಾಕು. TV on ಮಾಡಿ ನೋಡ್ತಾರೆ, ಆ ನ್ಯೂಸ್ ಅಲ್ಲಿ ಆ ಹುಡುಗಂದು ಫೋಟೋ ಇದೆ. ಈ ತರ ಈ ಹುಡುಗನ್ನ ಇವರು ಇಬ್ರು ಕೊಲೆ ಮಾಡಿದ್ದಾರೆ, ಅದಕ್ಕೆ ಸಪೋರ್ಟ್ ಆಗಿ ನೈಟ್ ಡ್ಯೂಟಿ ಮಾಡಿದ್ದ SI ಮತ್ತೆ ಜೀಪ್ ಡ್ರೈವರ್ ಕಾನ್ಸ್ಟೇಬಲ್ ಇಬ್ರು ಸಹಾಯ ಮಾಡಿದ್ದಾರೆ ಅಂತ ಆ ನ್ಯೂಸ್ ಅಲ್ಲಿ ಹೋಗ್ತಾ ಇದೆ. SI ಹಂಗೆ ಯೋಚನೆ ಮಾಡ್ತಾ ಅವ್ರೆ. ಈ ಕಡೆ ಕಾನ್ಸ್ಟೇಬಲ್ ನ ತೋರ್ಸಿದ್ರು, ಮಗಿಗೆ ಊಟ ತಿನ್ನಿಸ್ತಾ ಅವ್ರೆ ಅದೇ ಹಾಸ್ಪಿಟಲ್ ಅಲ್ಲೇ. ಅಮ್ಮ ನಿನ್ ಬೇಗ ರೆಡಿ ಆಗ್ಬಿಡು ಮಗಳೇ, ಅಪ್ಪ ನಿನ್ನ ಕಾಡು ಕರ್ಕೊಂಡೋಗಿ ಕೋತಿ ತೋರಿಸ್ತೀನಿ ಅಂತ ಹೇಳ್ತಾವ್ರೆ. ಅಲ್ಲಿ 3 ಜನ ಪೊಲೀಸರು ಬಂದ್ರು. ಕಾನ್ಸ್ಟೇಬಲ್ ಏನ್ ಸರ್ ಏನಾಯ್ತು, ಯಾಕೆ ನೀವು ಬಂದಿದ್ದೀರಾ, ಫೋನ್ ಮಾಡಿದ್ರೆ ನಾನೇ ಬರ್ತಾನಲ್ಲ ಸರ್ ಅಂತ ಹೇಳ್ತಾರೆ. ನೋಡಿದ್ರೆ ಮುಂದ್ಗಡೆ ಫುಲ್ ಪ್ರೆಸ್ ಅವರು. ಏನ್ರಿ ಕೊಲೆ ಮಾಡಿದ್ದಕ್ಕೆ ನೀವೇ ಸಹಾಯ ಮಾಡಿದೀರಾ ಅಂತ ಕೇಳ್ತಾವ್ರೆ. ಈ ಕಡೆ ಕಾನ್ಸ್ಟೇಬಲ್ ಸರ್ ನನ್ಗೆ ಏನ್ ಸರ್ ಗೊತ್ತು, ನಾನು ಏನ್ ಸರ್ ಮಾಡ್ದೆ ಸರ್, ಇವರೆಲ್ಲ ಯಾರ್ ಸರ್, ಏನ್ ಸರ್ ಕೇಳ್ತಾವ್ರೆ ಅಂತ ಕಾನ್ಸ್ಟೇಬಲ್ಗೆ ಅಷ್ಟೊಂದು ಭಯ. ಎಂತೀನೋ ರೀ ಏನ್ರಿ ಆಯ್ತು, ಯಾಕೆ ಇಷ್ಟೊಂದು ಪ್ರೆಸ್ ಎಲ್ಲ ಬಂದವ್ರೆ ಅಂತ ಕೇಳ್ತಾವ್ರೆ. ಗೊತ್ತಿಲ್ಲಮ್ಮ ಅಂತ ಕಾನ್ಸ್ಟೇಬಲ್ ಹೇಳ್ತಾರೆ. ಬಟ್ ಆ 3 ಪೊಲೀಸ್ ಬಂದ್ರಲ್ಲ, ಯೋ ಏನಾಗಲ್ಲ ಬಾರಯ್ಯ, ಎಲ್ಲ ದೊಡ್ಡಧಿಕಾರಿ ನೋಡ್ಕೊಂತಾರೆ ಅಂತೇಳಿ ಸೀದಾ ಜೀಪ್ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡ್ ಬರ್ತಾರೆ. ಹಂಗೆ ಈ ಕಡೆ SI ನ ತೋರ್ಸಿದ್ರು. ಎಂತಿನ ನಿನ್ ಬಾ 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 ಬೇಗ ಬಾ ರೆಡಿ ಆಗೋ, ಫಾದರ್ ಏನೋ ಅರ್ಜೆಂಟ್ ಆಗಿ ಬರಕ್ ಹೇಳಿದ್ರು ಅಂತೇಳಿ ಫಾದರ್ ನ ನೋಡಕ್ಕೆ ಹೋಗವ್ರೆ. ಫಾದರು ಕೇಳ್ತವ್ರೆ, ಏನಪ್ಪಾ ಇದೆಲ್ಲ ಏನ್ ನಡೀತಾ ಇದೆ ಅಂತ. ಫಾದರ್ ನಿಮ್ಗೆ ಗೊತ್ತು, ನಾನ್ ನಿಮ್ಮನ್ ಬಿಟ್ರೆ ಬೇರೆ ಇನ್ ಯಾರನ್ನೂ ನಂಬಲ್ಲ, ಅದಕ್ಕೆ ಫಾದರ್ ನಾನು ಎಂತಿನಲ್ಲಿ ಕರ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ತಾವ್ರೆ. ಆ ಕಡೆ 3 ಜನ ಪೊಲೀಸ್ ಅವರು ಬಂದ್ರು. ಅವ್ರ ಹತ್ರ ಹೋಗ್ಬಿಟ್ಟು ಒಂದ್ 2 ನಿಮಿಷ ಇರಪ್ಪ ಬರ್ತೀನಿ. ಎಂತಿನೂ ಬಂದ್ರು. ಏನ್ರಿ ನೈಟ್ ಡ್ಯೂಟಿ ಮುಗೀತಲ್ಲ, ಏನಕ್ಕೆ ತಿರ್ಗಾ ಇವರೆಲ್ಲ ಬಂದವ್ರೆ ಅಂತ ಕೇಳ್ತಾವ್ರೆ. ಏನಿಲ್ಲಮ್ಮ ಒಂದ್ 2 ನಿಮಿಷ ಬಂದೆ, ನಿನಗೆ ಇಂಜೆಕ್ಷನ್ ಹಾಕ್ಬೇಕಂತಲ್ಲ, ಬಾ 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 ಅಂತೇಳಿ ಎಂತಿಗೆ ಇಂಜೆಕ್ಷನ್ ಹಾಕ್ಬಿಟ್ಟು ನಿದ್ದೆ ಮಾಡಿಸ್ಬಿಟ್ಟು ಇವರು ಹಂಗೆ ಆಚೆ ಬರ್ತಾರೆ. ಸ್ಟಾರ್ಟಿಂಗ್ ಸೀನಲ್ಲಿ ನೋಡಿದ್ವಲ್ಲ, ಈ ತರ ಬಂದ್ರಲ್ಲ ಸ್ಟೇಷನ್ ಒಳಗಡೆ, ಅದೇ ಸೀನ್ ಇದು. ಈ ಕಡೆ ದೊಡ್ಡ ಅಧಿಕಾರಿನೂ ಕಾನ್ಸ್ಟೇಬಲ್ ಹತ್ರ ಎಂಕ್ವೈರಿ ಮಾಡ್ತಾವ್ರೆ. ಏನಯ್ಯ ಯವ್ ನೈಟ್ ಎಣ್ಣೆ ಹೊಡ್ದ ನೀನು, ಇವರು ಕುಡಿದ್ರಲ್ಲ ಅದನ್ನೇ ಹೇಳ್ತಾರದು. 10,000 ರೂಪಾಯಿ ತಗೊಂಡ್ರ, ಅದೇ ಫಾದರ್ ಗಾಡಿ ಗುದ್ದಿ 10,000 ರೂಪಾಯಿ ಬಂತಲ್ಲ ಅದು. ಆ ಜೀಪ್ ಹುಡುಗರನ್ನ ನೋಡ್ಬಿಟ್ಟು ನೀವು ಹಂಗೆ ಬಿಟ್ಟಿದ್ದಲ್ಲ ಅಂತ ಕೇಳ್ತಾವ್ರೆ. ಅದೇ ಚೆಕಿಂಗ್ ಮಾಡ್ತಾರಲ್ಲ ಅದು ಎಲ್ಲ ಇವ್ರ ಕಡೆಗೆ ಉಲ್ಟಾಗಿದೆ ಅದು. ಹಂಗೆ ಹಿಂಗೆ ಪ್ಲಾನ್ ಮಾಡಿ ಆ ಹುಡುಗನ್ನ ಕೊಲೆ ಮಾಡ್ಬಿಟ್ರಿ, ಕೊಲೆ ಮಾಡಿದವ್ರಿಗೆ ನೀವಿಬ್ಬರೇ ತಾನೇ ಸಪೋರ್ಟ್ ಆಗಿದ್ದು ಅಂತ ದೊಡ್ಡ ಅಧಿಕಾರಿ ಹೇಳ್ತಾವ್ರೆ. ಕಾನ್ಸ್ಟೇಬಲ್ಗೆ ಸರ್ ನಾನೇನು ಮಾಡೇ ಇಲ್ಲ ಸರ್, ಹೇಳೋ ಮಾತು ಕೇಳಿ ಸರ್, ಹಂಗೆ ಹಿಂಗಂತ ಪಾಪ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂತಾರೆ. ಆ ಪಕ್ಕದಲ್ಲಿರೋನು ಸರ್ ಹಂಗೆಲ್ಲ ಏನಿಲ್ಲ ಸರ್, ಎಲ್ಲ ಅವ್ರು ಮಾಡಿರ್ಬೇಕು, ಇವನೇನು ಮಾಡಿಲ್ಲ ಅಂತ ಕೇಳ್ತಾ ಅವನೇ. ಸರಿನಯ್ಯ ಅವ್ರಿಗೋಗಿ ತಿಳಿಸು ಅಂತ ಹೇಳಿದ ತಕ್ಷಣ ಕಾನ್ಸ್ಟೇಬಲ್ ನ ಸಪರೇಟ್ ಆಗಿ ಕರ್ಕೊಂಡ್ಬಂದು, ಯೋ ಇದಕ್ಕೆಲ್ಲ ಕಾರಣ SI ಅಂತ ಬರ್ಕೊಟ್ಬಿಡು, ನಿನ್ನ ಬಿಡಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಸರ್ ಅವರು ಏನು ಮಾಡಿಲ್ಲ ಸರ್ ಅಂತ ಹೇಳ್ತಾರೆ. ಈ ಕಡೆ SI ನ ಎಂಕ್ವೈರಿ ಮಾಡ್ತಾವ್ರ ಹಂಗೆ, ಏನಯ್ಯ ಪ್ಲಾನ್ ಮಾಡ್ದಂಗೆ ಆ ಹುಡುಗನ್ನ ಕೊಲೆ ಮಾಡ್ಬಿಟ್ಟ, ಯಾಕಂದ್ರೆ ಅವ್ನ್ ಜಾತಿ ಬೇರೆ ಅಲ್ವಾ, ನಿನ್ಗೆ ಫಸ್ಟೇ ಸ್ವಲ್ಪ ಮೆಂಟ್ಲು ನೀನು ಅಂತ ದೊಡ್ಡ ಅಧಿಕಾರಿ ಹೇಳ್ತಾವ್ರೆ. ಸರ್ ಎಷ್ಟು ಸೂಪರ್ ಆಗಿ ಎಡಿಟಿಂಗ್ ಮಾಡಿದೀರಾ ಸರ್, ನೈಟು ಸಿಕ್ಕಿದ್ದು, ಆ ಕಾರ್ ಆಕ್ಸಿಡೆಂಟ್ ಅಲ್ಲಿ 10,000 ರೂಪಾಯಿ ತಗೊಂಡಿದ್ದು, ಯಪ್ಪಪ್ಪ ಬ್ರಿಲಿಯಂಟ್ ಸರ್ ನೀವು. ಬಟ್ ಇನ್ನೊಂದು ವಿಷಯ ಗೊತ್ತಲ್ಲ ಸರ್, ನನಗೂ 25 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಈ ಕೆಲಸದಲ್ಲಿ, ತುಂಬಾ ಚೆನ್ನಾಗಿ ಮಾಡಿದೀರಾ ಸರ್ ಕೆಲಸನ, ಎಷ್ಟ್ ಸರ್ ತಗೊಂಡ್ರಿ ಅಂತ ಡೈರೆಕ್ಟ್ ಆಗಿ ಕೇಳ್ಬಿಟ್ರು. ಅದಕ್ಕೆ ದೊಡ್ಡ ಅಧಿಕಾರಿನೂ ಒಂದ್ ಕೆಲಸ ಮಾಡಯ್ಯ, ನಿನ್ ಏನಕ್ಕಿದೆಲ್ಲ, ಇನ್ನೇನ್ ರಿಟೈರ್ಮೆಂಟ್ ಬೇರೆ ಇದೆ ನಿನಗೆ, ಆ ಕಾನ್ಸ್ಟೇಬಲ್ ಇದಕ್ಕೆಲ್ಲ ಕಾರಣ ಅಂತ ಹೇಳಿ ಬರ್ಕೊಟ್ಬಿಡು ಅಂತ ಹೇಳ್ತಾರೆ. ಅದಕ್ಕೆ SI sir ನಿಮ್ ಕೈಲಿ ಆದ್ರೆ ನನ್ನ ಕಾಪಾಡ್ಕೊಳ್ಳಿ, ಇಲ್ಲಾಂದ್ರೆ ನಾನು ಕೋರ್ಟ್ ನೋಡ್ಕೋತೀನಿ ಅಂತ ಆಚೆ ಬಂದು ಕುತ್ಕೊಂಡ್ಬಿಟ್ರು. ಈ ಕಡೆ ಕಾನ್ಸ್ಟೇಬಲ್ ಹತ್ರ ಅವ್ರು ಎಂಕ್ವೈರಿ ಮಾಡ್ತಾ ಇದ್ರಲ್ಲ, ಅವರು ಒಂದ್ ಪೇಪರ್ ಕೊಡ್ತಾರೆ, ತಗೊಳ್ಳೋ ನೈಟ್ ಏನೇನು ಹೋಗಿದ್ರೆ ಎಲ್ಲೆಲ್ಲ ಹೋಗಿದ್ರೆ ಬರ್ಕೋ ಅಂತ ಹೇಳ್ತಾವ್ರೆ. ಈ ಕಡೆ SI ಹತ್ರನೂ ಒಂದು ಬುಕ್ ಕೊಡ್ತಾರೆ, ಬರೀರಿ ನೈಟ್ ಏನೇನಾಯ್ತು ಅಂದ್ಬಿಟ್ಟು. ಆ ಕಾನ್ಸ್ಟೇಬಲ್ ನ ಕರೆದು, ಅಲ್ಲಿ ನೋಡಲ್ಲಿ ನೀನೇನೋ ಹೇಳ್ದೆ ನಮ್ಮ SI ತುಂಬಾ ಒಳ್ಳೆಯವರು ಅಂತ, ನೋಡಲ್ಲಿ ಎಲ್ಲ ನಿನ್ ಮೇಲೆ ಬರ್ಕೊಟ್ಬಿಟ್ಟು ಅವ್ರು ಎಸ್ಕೇಪ್ ಆಗೋಣ ಅಂತೇಳಿ ಲೆಟರ್ ಬರೀತಾವ್ರೆ ಅಂತ ಹೇಳಿದ ತಕ್ಷಣ ಕಾನ್ಸ್ಟೇಬಲ್ಗೆ ಅಷ್ಟೊಂದು ಕೋಪ ಬಂದ್ಬಿಡ್ತದ ಅವ್ರ ಮೇಲೆ. ಸೀದಾ ಬಂದ ಪೇಪರ್ ಅಲ್ಲಿ ಏನೋ ಗೀಚ್ ಕೊಟ್ಬಿಟ್ಟ, ಅದನ್ನೇ ಸ್ಟಾರ್ಟಿಂಗ್ ಸೀನಲ್ಲಿ ಇವ್ರು ಬರ್ಬೇಕಾರೆ ನೋಡ್ತಾ ಇದ್ದಿದ್ದು. ಸೀದಾ ಆಚೆ ಬಂದು ಕುತ್ಕೊಂಡ.
SI ಕೇಳ್ತಾವ್ರೆ, ಲವ್ ನಾವೇನು ತಪ್ಪು ಮಾಡಿಲ್ಲ ಕಣೋ, ನೀನೇನ್ ತಲೆ ಕೆಡ್ಸ್ಕೊಂಬೇಡ ಅಂತ. ಅದಕ್ಕೆ ಕಾನ್ಸ್ಟೇಬಲ್ ನನಗ್ ಗೊತ್ತು ಸರ್, ನೀವೆಲ್ಲ ಬರ್ಕೊಟ್ರಲ್ಲ, ಏನೋ ನಾನೇನೋ ಬರ್ಕೊಟ್ಟೆ ಅಂತ ಹೇಳಿದ ತಕ್ಷಣ ಕಾನ್ಸ್ಟೇಬಲ್ಗೆ ಹಂಗೆ ಮೈಂಡು ಸ್ಟಾಪ್ ಆಯ್ತು. ತಪ್ಪು ಮಾಡ್ದಲ್ಲೋ, ಸೈನ್ ಕೊಟ್ಬಿಟ್ಟನೋ, ಅಯ್ಯಯ್ಯೋ ಪೊಲೀಸ್ ಆಗಿದ್ಯಾ, ಸ್ವಲ್ಪ ನಿನ್ಗೆ ಬುದ್ಧಿ ಇಲ್ವೇನೋ, ಇಬ್ರು ಅನ್ಯಾಯವಾಗಿ ತಗೊಳಕೊಂಡ್ವಲ್ಲೋ ಅಂತ ಹೇಳ್ತಾರೆ. ಅಲ್ಲಿಗೆ ಪ್ರೆಸ್ ಅವರು ಬಂದ್ರು. ಆ ದೊಡ್ಡ ಅಧಿಕಾರಿನೂ ಹೇಳ್ತಾವ್ರೆ, ಹೌದೌದು ನೈಟ್ ಕೊಲೆ ಆಯ್ತಲ್ಲ, ಅದಕ್ಕೆ ಇವ್ರಿಬ್ರೇ ಫುಲ್ ಸಪೋರ್ಟ್ ಮಾಡಿರೋದು ಆ ಕೊಲೆಗಾರರಿಗೆ ಅಂತ ಹೇಳಿದ ತಕ್ಷಣ ನಮ್ ಕಾನ್ಸ್ಟೇಬಲ್ಗೆ ಸಖತ್ತು ಭಯ ಆಗಿ ಹಂಗೇ ಓಡ್ತಾವನೆ ಮೈನ್ ರೋಡಲ್ಲಿ. ಢಮಾರ್ ಅಂತ ಬಂದು ಒಂದು ಟ್ರ್ಯಾಕ್ಟರ್ ಗಾಡಿನೋ ಗುದ್ದು ಬಿಡ್ತದೆ, ಅದರದೇ ರಕ್ತ ಅದು. ಇನ್ನ SI ನ ಸೀದಾ ಕೋರ್ಟ್ ಪ್ರೊಡ್ಯೂಸ್ ಮಾಡ್ತಾರೆ. ಅಲ್ಲಿ ಏನಾಗುತ್ತೆ ಅಂತ ಕಾದು ನೋಡ್ಬೇಕು ನೆಕ್ಸ್ಟ್ ಪಾರ್ಟ್ ಅಲ್ಲಿ. ಅಂದಂಗೆ ಮೂವಿ ಸಖತ್ತಾಗಿದೆ ರೀ ನಿಜವಾಗ್ಲೂನು. ಬಟ್ ನೈಟ್ ಡ್ಯೂಟಿ ಮಾಡ್ತಾರಲ್ಲ, ಅದೆಲ್ಲ ನೋಡಕ್ಕೆ ಸಖತ್ ಕಾಮಿಡಿ ಆಗಿದೆ ಇಬ್ರದನು. ಬಟ್ ಫೈನಲ್ ಅಲ್ಲೇ ಸ್ವಲ್ಪ ಬೇಜಾರಾಯ್ತು. ಅಂದಂಗೆ ಮೂವಿ ಚೆನ್ನಾಗಿದ್ರೆ ಜೊತೆಲೇ ಇರಿ, ನೆಕ್ಸ್ಟ್ ಒಂದು ಒಳ್ಳೆ ಮೂವಿಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.